ಈ ಒಂದು ಪ್ರಜ್ವಲ್ ರೇವಣ್ಣ ಪ್ರಕರಣ ಚರ್ಚೆಯಲ್ಲಿ ಇರುವಂಥ ಸಂದರ್ಭದಲ್ಲಿಯೇ ಕುಮಾರಸ್ವಾಮಿಯವರು ಉರುಳಿಸಿಬಿಟ್ಟಿರುವಂಥ ಮತ್ತೊಂದು ಆರೋಪ, ಫೋನ್ ಟ್ಯಾಪಿಂಗ್ ಆಗ್ತಾ ಇದೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಪ್ರತಿಪಕ್ಷದವರ ಫೋನ್ ಟ್ಯಾಪ್ ಮಾಡ್ತಿದ್ದಾರೆ, ವಿಶೇಷವಾಗಿ ಗೌಡರ ಕುಟುಂಬದ ಸದಸ್ಯರ ಫೋನ್ ಟ್ಯಾಪಿಂಗ್ ಆಗ್ತಾ ಇದೆ ಅಂತ ಹೇಳುವಂತಹ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಇಲ್ಲಿ ಬಹಳಷ್ಟು ಅಂಶಗಳಿದ್ದಾವೆ. ಹಾಗೆಯೇ CBI ತನಿಖೆಗೆ ಒಪ್ಪಿಸಲೇಬೇಕು ಈ ವಿಚಾರವನ್ನು ಅನ್ನುವಂತಹ ಆಗ್ರಹವೂ ಕೂಡ ಇದೆ. ಅದರ ಬಗ್ಗೆ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ.
ಪ್ರಜ್ವಲ್ ಕೇಸ್ ಸಂಬಂಧ ಎಸ್ಐಟಿ ಈಗಾಗಲೇ ತನಿಖೆ ನಡೆಯುತ್ತಿದೆ. ಬೆಂಗಳೂರು, ಹಾಸನ ಸೇರಿದಂತೆ ಎಲ್ಲಾ ಕಡೆಯ ಸಂತ್ರಸ್ತೆಯ ಹೇಳಿಕೆ ಪಡೆಯಲಾಗಿದೆ. ಪ್ರಜ್ವಲ್ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡಲು ವಿದೇಶಾಂಗ ಇಲಾಖೆಗೂ ಪತ್ರ ಬರೆಯಲಾಗಿದೆ. ಒಂದು ಹಂತಕ್ಕೆ ಹೋಗಿ ನಿಲ್ಲೋ ಲಕ್ಷಣಗಳಿವೆ. ಇದೆಲ್ಲದರ ಮಧ್ಯೆಯೇ ಎಸ್ಐಟಿ ತನಿಖೆ ಬಗ್ಗೆ ಒಂದಷ್ಟು ಅನುಮಾನ ಎದ್ದಿದೆ. ಮೊನ್ನೆ ಕುಮಾರಸ್ವಾಮಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಫೋನ್ ಟ್ಯಾಪಿಂಗ್ ಆರೋಪ ಮಾಡಿದ್ರು. ಅದಕ್ಕೆ ಕೈ ನಾಯಕರೆಲ್ಲರೂ ಟಾಂಗ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕುಮಾರಸ್ವಾಮಿ ಫೋನ್ ಟ್ಯಾಪಿಂಗ್ ಆರೋಪವನ್ನೇ ಅಸ್ತ್ರ ಮಾಡಿಕೊಂಡಿರೋ ಬಿಜೆಪಿ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿತು. ಅದಕ್ಕೂ ಕೈ ನಾಯಕರು ಟಕ್ಕರ್ ಕೊಟ್ಟಿದ್ದಾರೆ.
ಎಲ್ಲರದು ಆಗ್ತದೆ, ಯಾರ್ದು ಏನ್ಬಿಟ್ಟಿದೆ, ಎಲ್ಲರ ಫೋನು ಟ್ಯಾಪ್ ಆಗ್ತದೆ.
ನಮ್ಮ ರಾಜಕೀಯ ಜೀವನದಲ್ಲಿ ಈಗ ಚೀಫ್ ಮಿನಿಸ್ಟರ್ ಇರ್ಬೋದು, ಮುಂದೆ ಹಿಂದೆ ಚೀಫ್ ಮಿನಿಸ್ಟರ್ ಇರ್ಬೋದು, ಯಾವತ್ತೂ ಕೂಡ ಫೋನ್ ಟ್ಯಾಪ್ ಮಾಡ್ತಕ್ಕಂಥ ನೀಚ ಕೆಲಸವನ್ನು ಮಾಡಲ್ಲ.
ಇಲ್ಲಿ CBI ತನಿಖೆ ಆಗಬೇಕು. CBI ತನಿಖೆ ಯಾಕಂದರೆ ಯಾರ್ಯಾರು ಇದಕ್ಕೆ ಕಂಪ್ಲೇಂಟ್ದಾರರು ಇದ್ದಾರೋ ಅವ್ರ ಮೇಲೇ ಕೇಸ್ ಹಾಕುವಂಥದ್ದು ಆಗ್ತಾ ಇದೆ.
ಇದು ಅವ್ರ ಕಾಲದಲ್ಲೆಲ್ಲ ಮಾಡಿದ್ರಲ್ಲ, ಯಾರ ಕಾಲದಲ್ಲಿ ಗದ್ದಾರಿಕೆ ಮಾಡಿದ್ರು ನಾವು ಗೊತ್ತಿದೆ. ಅವರು ಹೋಮ್ ಮಿನಿಸ್ಟರ್ ಆಗಿದ್ದವರು, ಕೆಲವು ಚೀಫ್ ಮಿನಿಸ್ಟರ್ ಆಗಿದ್ದವರು, ಎಲ್ಲ ರಿಪೋರ್ಟ್ ಎಲ್ಲ.
ವೈಯಕ್ತಿಕ ಮತ್ತು ರಾಜಕೀಯ ಕಾರಣಕ್ಕೆ ಫೋನ್ ಟ್ಯಾಪಿಂಗ್ನ ಸರ್ಕಾರವಾಗಲಿ ಅಥವಾ ಸರ್ಕಾರದಲ್ಲಿರುವ ಇನ್ಯಾರಾದರೂ ಆಗಲಿ ಮಾಡಿಸ್ತಾ ಇದ್ದರೆ ಅದು ಗಂಭೀರವಾದ ಅಪರಾಧ ಆಗುತ್ತೆ. ಈ ಬಗ್ಗೆನೂ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಬಯಸೋದು, ನೀವೆಲ್ಲದನ್ನೂ ತನಿಖೆಗೆ ವಹಿಸ್ತೀರಿ, ಇದು ಯಾಕೆ ತನಿಖೆ ಕೊಟ್ಟಿಲ್ಲ? ಕೊಡಿ ತನಿಖೆಗೆ.
ಸೆಂಟ್ರಲ್ ಗೌರ್ಮೆಂಟ್ ಅವ್ರದ್ದೇ ಇದೆ ಅಲ್ಲ, ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಅವ್ರದ್ದೇ ಇದೆ ಅಂತ ಎಕ್ವಿಪ್ಮೆಂಟ್ ಬಂದರೆ ಅವರೇ ನೇರವಾಗಿ ಅದನ್ನು ತನಿಖೆ ಮಾಡ್ಬೋದಲ್ಲ. ಯಾಕೆಂದ್ರೆ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಂಥ ವಿಚಾರ ಅದು, ಅದನ್ನು ಅವ್ರು ನೇರವಾಗಿ ತನಿಖೆ ಮಾಡ್ಬೋದು. ಮತ್ತೆ ಯಾಕೆ ನಮಗೆ ಪದೇ ಪದೇ ಹೇಳ್ಬೇಕ್ರಿ ಅವರು?
ಈ ಎಲ್ಲದರ ಮಧ್ಯೆ ಪ್ರಜ್ವಲ್ ರೇವಣ್ಣ ಕೇಸ್ನ ತನಿಖೆ ಕಾನೂನಾತ್ಮಕವಾಗೇ ನಡೆಯುತ್ತಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ವಿಫಲವಾಗಿಲ್ಲ. ಯಾರ ಕಾಲದಲ್ಲಿ ಕೊಲೆ ಅಪರಾಧ ಜಾಸ್ತಿ ಇತ್ತು ಅಂತ ದಾಖಲೆ ಬಿಡುಗಡೆ ಮಾಡಿದ್ದೇವೆ. ಮೊದಲು ಅದಕ್ಕೆಲ್ಲ ಬಿಜೆಪಿಯವರು ಉತ್ತರ ಕೊಡಲಿ ಎಂದು ಸವಾಲು ಹಾಕಿದ್ದಾರೆ ಗೃಹ ಸಚಿವ doctor G Parameshwar. Bureau report, News18.
ಇಲ್ಲಿ ಇರುವಂತಹ ಈ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು ಫೋನ್ ಟ್ಯಾಪ್ ಆಗ್ತಿದೆ, ಅದಾಗ್ತಿದೆ, ಇದಾಗ್ತಿದೆ, CBI ತನಿಖೆಯಿಂದ ಆಗಬೇಕು, SIT ತನಿಖೆಯಿಂದ ಆಗಬೇಕು, ಇವೆಲ್ಲವೂ ಕೂಡ ಒಂದು ಭಾಗ. ಈ ಆಗ್ರಹ, ಈ ರಾಜಕೀಯ, ಈ ಚರ್ಚೆಗಳು ಇವೆಲ್ಲವೂ ಕೂಡ ಇರುತ್ತೆ. ಆದರೆ ಲಿಂಗೇಶ್ ಅವರೇ, ಈಗ ಯಾರೇ ತನಿಖೆ ಮಾಡ್ತಾರೆ, CBI ಮಾಡುತ್ತೋ SIT ಮಾಡುತ್ತೋ, ಈಗ ಪ್ರಶ್ನೆ ಇರುವಂಥದ್ದು, ನೀವು ಒಂದು ಮಾತನ್ನು ಹೇಳ್ತಾ ಇದ್ರಿ, ಇದು ಕುಟುಂಬದ ಯಾವುದೇ ಸದಸ್ಯರು ಕೂಡ ಅವ್ರ ಜೊತೆಗೆ ಸಂಪರ್ಕದಲ್ಲಿ ಇಲ್ಲ, ಪಕ್ಷದ ಯಾವುದೇ ಮುಖಂಡರು ಅವರ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅಂತ ಹೇಳಿ. ಹಾಗಾದ್ರೆ ಈತನನ್ನು ಕರೆತರುವಂಥ ಜವಾಬ್ದಾರಿ ಅಂದರೆ ಕೇವಲ ಪೊಲೀಸರು ಹೋಗಿ ಸಾಮಾನ್ಯವಾದಂತಹ ಓರ್ವ ಅತ್ಯಾಚಾರ ಆರೋಪಿಯನ್ನು ಹಿಡಿದು ಎಳ್ಕೊಂಡು ಬರೋ ರೀತಿಯಲ್ಲಿ ಈತನನ್ನು ಕರ್ಕೊಂಡು ಬರಬೇಕಾದಂಥ ಅನಿವಾರ್ಯತೆ ಇದೆಯಾ? ಒಬ್ಬ ಕಳ್ಳನನ್ನು ಹಿಡಿದುಕೊಂಡು ಬರುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಂಡ್ರೆ ಒಬ್ಬ ಸಂಸದ ಮಾಡುವಂಥ ಅತಿ ದೊಡ್ಡ ಅವಮಾನ ಅಲ್ವಾ? ಇದುವರೆಗೆ ಮಾಡಿರುವಂಥದ್ದು ಒಂದು ಕೃತ್ಯ ಆದರೆ ಇದು ಅದಕ್ಕಿಂತ ದೊಡ್ಡ ಅವಮಾನ ಮಾಡ್ತಾ ಇರುವಂತಹ ಕೃತ್ಯ ಅಲ್ವಾ ಇದು? ಹಾಗಾದ್ರೆ ಲಿಂಗೇಶ್ ಅವರೇ?
ಸರ್ ಒಪ್ಕೊಂಡಿದ್ದೇವೆ ಸರ್. ಪ್ರಜ್ವಲ್ ರೇವಣ್ಣ ಇವತ್ತು ಆರೋಪಿ, ಅಪರಾಧಿ ಅಲ್ಲ.
ಹೌದು.
ಅಪರಾಧಿ ಅಂತ ಮಾಡ್ಬೇಕಾಗಿರೋದು ಕೋರ್ಟು. ಅದನ್ನ welcome ಮಾಡ್ತಾ ಇದ್ದೀವಿ. ಅವನ ಅಪರಾಧಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದು ಮತ್ತೊಂದೆಲ್ಲ ಕೋರ್ಟ್ ಮಾಡ್ಲೇಬೇಕಾಗಿದೆ. ಸಹಕಾರ ಇವತ್ತ ತನಿಖೆ ಮಾಡ್ತಾ ಇದ್ದಾರೆ SIT ಅವರು. SIT ಅವ್ರ ಜವಾಬ್ದಾರಿ ಇದೆ, ನಮ್ಗಳು ಜವಾಬ್ದಾರಿ ಇದೆ. ಸಂಬಂಧಪಟ್ಟವ್ರು ಯಾರ್ಯಾರು ಇವತ್ತ ದೇಶದ ನಾಗರಿಕರಾಗಿ ಆ ಸಂಬಂಧಪಟ್ಟವ್ರು ಯಾರು ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ಅವರೆಲ್ಲರೂ ಸಹ ಅವ್ರನ್ನ ಕರ್ಕೊಂಬರ್ತಕ್ಕಂಥದ್ದಕ್ಕೆ ಎಲ್ಲರೂ ಸಹ ಕೈ ಜೋಡಿಸ್ತಕ್ಕಂಥ ಕೆಲಸ ಮಾಡಬೇಕು. ನಾವು ಕೇಳೋದು ಇಲ್ಲಿ ಅಂತಂದ್ರೆ, ಒಂದು ಮುಖದಲ್ಲಿ ಅಪರಾಧಿ ಶಿಕ್ಷೆ ಮಾಡ್ಬೇಕು ಅಂತ ನಾವು ಒಕ್ಕೊರಲಿನಿಂದ ಇವತ್ತು ಆಗ್ರಹ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಸನ್ಮಾನ್ಯ ನಮ್ ನಾಗರಾಜ್ ಅವ್ರು ಹೇಳ್ತಾ ಇದ್ದಾರೆ, 400 ಅಂತ ನಮ್ಮ ನಾಯಕರು ಹೇಳಿರುವಂತವ. ಆ ನಾಯಕರಿಗೆ ವರದಿ ಕೊಟ್ಟವ್ರು ಯಾರು? ಅಕೌಂಟಬಿಲಿಟಿ ಕೊಟ್ಟವ್ರು ಯಾರು? ಇನ್ನೊಂದ್ ಕಡೆ ಮಾಹಿತಿ ಕೊಡ್ತಾರೆ 2700ಕ್ಕೂ ಹೆಚ್ಚು ಇವತ್ತು ಅವರಲ್ಲಿ ಆಡಿಯೋ ವಿಡಿಯೋದಲ್ಲಿ ಇದ್ದಾವೆ ಅಂತ ಹೇಳ್ತಾರೆ. ಒಂದೇ ಮನುಷ್ಯ ಅಲ್ವಾ? 2700 ಇದಕ್ಕೆ is it possible? ಒಬ್ಬ ಮನುಷ್ಯನಿಗೆ ಯಾರೋ 10 ಜನ 20 ಜನ ಗೊತ್ತಿಲ್ಲದ ನಮ್ದು, ಅದನ್ನ ತನಿಖೆಯಲ್ಲಿ ಹೇಳ್ಬೇಕು. ಅದು ಬಿಟ್ಟು ಬಿಟ್ಟು ದೇಶದಲ್ಲಿ ವಿದೇಶಗಳಲ್ಲಿ ನಮ್ಮನ್ನ ಹರಾಜು ಮಾಡ್ತಾ ಇದಾರಲ್ಲಿ ನಮ್ಮ ಮಹಿಳೆಯರನ್ನ ಬ್ರಹ್ಮಾಂಡದಲ್ಲೇ ತೋರ್ಸ್ತಕ್ಕಂಥ ಕೆಲಸ ಮಾಡಿ. ಇವತ್ತು ಹಾಸನ ಹೆಣ್ಮಕ್ಳು ಅಂತಂದ್ರೆ ಅದ್ರಲ್ಲೂ ಸಹ ರಾಜಕಾರಣದಲ್ಲಿ ಇರ್ತಕ್ಕಂಥವ್ರು ಅಂದ್ರೆ ಎಲ್ಲರೂ ಸಹ ಅನುಮಾನದಲ್ಲಿ ಇರ್ತಕ್ಕಂಥ ಕೆಲಸ, ನೀಚ್ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಿರಲ್ರಿ. ಅದಕ್ಕೋಸ್ಕರ ಹೇಳಿದ್ರೆ SIT ಬಗ್ಗೆ, ಕರ್ನಾಟಕ ಪೊಲೀಸ್ ಬಗ್ಗೆ ನಂಬಿಕೆ ಇದೆ. ಅದ್ರ ಓನರ್ ಯಾರು ಇವತ್ತು?
ಅದೇ ಲಿಂಗೇಶ್ ಅವರೇ ಇಲ್ಲೇ ಇರುವಂಥದ್ದು ನೀಚ ಕೆಲಸವನ್ನ ಪೆನ್ ಡ್ರೈವ್ ಹಂಚೋದ್ರ ಮೂಲಕವಾಗಿ ಮಾಡಿದ್ರು ಅನ್ನೋಂಥದ್ದು ನಿಜವಾದಂಥದ್ದು, ಇದು ಕೂಡ ಕಾನೂನು ಪ್ರಕಾರವಾಗಿರುವಂಥ ತಪ್ಪೇ.
ಅಕೌಂಟಬಿಲಿಟಿ ಯಾರು ಇವತ್ತ? ಉಪಮುಖ್ಯಮಂತ್ರಿಗಳಾದಂತ
ಆದರೆ ಅಷ್ಟೇ ನೀಚ ಕೆಲಸವನ್ನ ಈತ ಕೂಡ ಮಾಡಿಲ್ವಾ? ಈಗ ಒಂದು ಡಿಫೆನ್ಸ್ ಅನ್ನು ತೆಗೆದುಕೊಂಡ್ರೆ ಆತನ ಮುಖ ಎಲ್ಲೂ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ.
ಖಂಡಿತವಾಗ್ಲೂ
ಆತನ ಮುಖ ಎಲ್ಲೂ ಕಾಣ್ತಾ ಇಲ್ಲ ಅಂತ ಹೇಳಿ ಆದ್ರೆ ಹಾಗಾದ್ರೆ ಪ್ರಜ್ವಲ್ಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳಿ ಆಯ್ತು.
ನಾವು ಅದ್ರ ಬಗ್ಗೆ ಇಲ್ಲ ಸರ್. ಮುಖ
ಆತನ ಯಾವ ಕಾರಣಕ್ಕೆ ಹಾಗಾದ್ರೆ ಪಕ್ಷದಿಂದ ಅಮಾನತು ಮಾಡ್ಬೇಕಂತ ಕೆಲಸವನ್ನ JDS ಮಾಡ್ತು?
ನೋಡಿ, ಆರೋಪಿ ಅಂತ ಆದ ತಕ್ಷಣನೇ ನಮ್ಮ ಕರ್ತವ್ಯ ಅವರನ್ನು ಅಮಾನತ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಅವನು ಅಪರಾಧಿ ಆದ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಕ್ರಮವನ್ನು ಪಕ್ಷನೂ ತೆಗೆದುಕೊಳ್ಳುತ್ತೆ, ಸಂವಿಧಾನ ನಮ್ಮ ಕಾನೂನು ಸಹ ತೆಗೆದುಕೊಳ್ಳೋದು ಇಷ್ಟ. ನಾವು ಕೇಳ್ತಕ್ಕಂಥದ್ದು ಅಂತಂದ್ರೆ ಪೊಲೀಸ್ ಬಗ್ಗೆ ನಂಬಿಕೆ ಇದೆ, SIT ಬಗ್ಗೆ ನಂಬಿಕೆ ಇದೆ. ಆದ್ರೆ ಪ್ರಮುಖ ಸ್ಥಾನದಲ್ಲಿ ಇರ್ತಕ್ಕಂಥ ಇವತ್ತು ಆರೋಪಿ ಅನ್ನೋ ಸ್ಥಾನದಲ್ಲಿ ಇವತ್ತ ದೇವರಾಜೇಗೌಡರ ವಿಡಿಯೋ ನೋಡ್ಬೋದು, ಆಡಿಯೋ ಲಿಂಕ್ ನೋಡ್ತಕ್ಕಂಥ ಕೆಲಸ ಮಾಡ್ಬೋದು. DK Shivakumar ಹೆಸರೇ ಪ್ರಧಾನವಾಗಿ ಕೇಳಿ ಬರೋದ್ರಿಂದವ ಇದನ್ನ CBIಗೆ ತನಿಖೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಮಾತ್ರ ನ್ಯಾಯ, ಸರಿಯಾದಂತ ನ್ಯಾಯ ಒದಗಿ ಬರುತ್ತೆ.
ಒಂಚೂರು ಮಾತಾಡು.
ಯಾಕೆ ಅಂತಂದ್ರೆ ಈಗ ಎಲ್ಲವೂ ಸಹ CBI ಕೊಡ್ಲಿಕ್ಕಾಗಲ್ಲ, ನಾವು ಒಪ್ಕೊಂಡಿದ್ದೇವೆ. ಆದ್ರೆ ಆರೋಪಿ ಯಾರು ಇವತ್ತ ಹಂಚಿಕೆ ಮಾಡಂತ ಸಂದರ್ಭ ಇರ್ಬೋದು, ಮತ್ತೊಂದಿರ್ಬೋದು. ಪ್ರಮುಖ ಕೇಳಿ ಬರ್ತಕ್ಕಂಥದ್ದು ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ DK Shivakumar ಅವರು. ಆ ಕಾರಣಕ್ಕೋಸ್ಕರ ಸರ್ಕಾರದಲ್ಲಿ ಪ್ರಮುಖ ಸ್ಥಾನದಲ್ಲಿರೋದ್ರಿಂದವ ನಾವ ಈ ಒಂದು ಕೇಸನ್ನ CBI ಒದಗಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಮಾತ್ರ ನಿಜವಾದಂತ ತಪ್ಪಿತಸ್ಥರುಗಳು, ಅದು ಡಿಸ್ಟ್ರಿಬ್ಯೂಟರ್ ಇರ್ಬೋದು ಅಥವಾ ಬೇರೆ ಬೇರೆ ಆಂಗಲ್ ಅಲ್ಲಿ ಕೆಲಸ ಮಾಡಿದ್ರೆ ಇರ್ಬೋದು. ಆಯ್ತು, SIT ಇಲ್ಲಿವರೆಗೆ ಕಾರ್ತಿಕ್ ಗೌಡನ ಯಾಕೆ ಅರೆಸ್ಟ್ ಮಾಡ್ಲಿಲ್ಲ? ಪ್ರಜ್ವಲ್ ರೇವಣ್ಣನ ಹೊರಗಡೆ ಹೋಗಿದ್ದಾನೆ, ಇವ್ರೇನ್ ಹೊರಗಡೆ ಹೋಗಿದ್ದಾರಾ? ಮಲೇಷ್ಯಾ ಹೋಗಿದ್ದಾರೆ ಅಂತ ಅಪಸತ್ಯತೆ ಮಾಡಿದ್ರು, ಇಲ್ಲೆಲ್ಲೋ ಇದಾರೆ ಅಂತ ಹೇಳಿದ್ರು, ಯಾವ್ದು TV channel ಅವಂದೆಲ್ಲ ಹೇಳಿಕೆಗಳು ಬರ್ತವೆ. ಯಾಕೆ ಇಲ್ಲಿವರೆಗೆ ಕಾರ್ತಿಕ್ನ ಅರೆಸ್ಟ್ ಮಾಡ್ಲಿಲ್ಲ? ಇವ್ರಿಗೆ ಬೇಕಾದಂತೆ ತೆಗೆದುಕೊಳ್ಳಕ್ಕೆ, ಇವ್ರಿಗೆ ಬೇಕಾದಂತ ಇದು ಅವ್ರು ಬೇಕಾದಂತ ಹೇಳಿಕೆ ಕೊಟ್ರು ಮಾತ್ರ ಇವರು ಅಕ್ಸೆಪ್ಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೂ CIT
Lingeshwar, ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಒಂದು ನಿಮಿಷ ನಾಗರಾಜ್ ಅವರೇ. ಲಿಂಗೇಶ್ವರ, ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಎರಡೂ ಪಕ್ಷಗಳವರು ಹೇಳ್ತಾ ಇದ್ದಾರೆ, ನಿಮ್ಮ ದೋಸ್ತಿಯ ವಿಚಾರವನ್ನ ಹೇಳ್ತಾ ಇದ್ದಾರೆ, JDSನ ದೋಸ್ತಿಯ ವಿಚಾರವನ್ನು ಹೇಳ್ತಾರೆ, ನೈತಿಕತೆಯ ವಿಚಾರವನ್ನು ಕಾಂಗ್ರೆಸ್ ಕಡೆಗೆ BJP ಬೆರಳು ಮಾಡ್ತಾ ಇದೆ, BJP ಕಡೆಗೆ ಕಾಂಗ್ರೆಸ್ ಬೆರಳು ಮಾಡ್ತಾ ಇದೆ. ಆದರೆ ಅಸಲಿಗೆ ನಾನು ಅದಕ್ಕೆ ಯಾವಾಗಲೇ ಒಂದು ಮಾತನ್ನು ಹೇಳಿದೆ, ಇಲ್ಲಿ ಯಾರು ಯಾವ ವ್ಯಕ್ತಿಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ವ್ಯಕ್ತಿಯ ಕೃತ್ಯ ಅನ್ನುವಂಥದ್ದನ್ನು ಇಲ್ಲಿ ನೋಡಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ಇರುವಂಥದ್ದು ಇದೊಂದು ಘಟನೆ ಆಗಿದೆ, ಇಲ್ಲೊಂದು ಕೃತ್ಯ ಆಗಿದೆ, ಇಲ್ಲೊಂದು ಅತ್ಯಾಚಾರದ ಆರೋಪ ಇದೆ, ಇಲ್ಲಿ ಒಂದು ದೌರ್ಜನ್ಯದ ಆರೋಪ ಇದೆ. ಆರೋಪಿಯನ್ನು ಆರೋಪಿಯ ರೀತಿಯಲ್ಲಿನೇ ನೋಡಬೇಕು ಅಂತೇಳಿ ನೀವೇನು ಹೇಳ್ತೀರಿ? ಯಾರ ಮಿತ್ರತ್ವದಲ್ಲಿ ಇದ್ದಾಗ ಇದು ನಡೆದಿದೆ ಅನ್ನೋದ್ರ ಬಗ್ಗೆ ಈ ಚರ್ಚೆ ನಡೀತಿದೆ, ಇದಕ್ಕೇನು ಹೇಳ್ತೀರಿ ನೀವು?
ಸರ್, ಇವರ ರಾಜಕೀಯಕ್ಕೋಸ್ಕರವಾಗಿ ಮಾನ ಮರ್ಯಾದೆ ಹಾಳು ಮಾಡ್ಬೇಡ್ರಿ ಮಹಿಳೆಯರ್ದ. ಯಾರ ನೈತಿಕತೆ ಬಿಟ್ಟುಬಿಡಿ. ಕಾಂಗ್ರೆಸ್ ಅವ್ರು ಮಾಡಿದಾರ, ಬಿಜೆಪಿ ಯಾರು ಸಹ ಮೈತ್ರಿ ಅಂತ ಸಂದರ್ಭದಲ್ಲಿ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿರ್ತಾರೆ. ಆ ತಕ್ಷಣ ಅವ್ನು ಕೆಟ್ಟದ್ ಮಾಡ್ಲಿ ಅಂತ ಯಾರು ಹೇಳಿರ್ತಾರೇನೋ? ಕಾಂಗ್ರೆಸ್ ಅವ್ರು ಹೇಳಿದ್ರೆ ಅಂತ ನಾನು ಆರೋಪ ಮಾಡಲ್ಲ, ಬಿಜೆಪಿ ಸಹ ಮಾಡಿದ್ದಾರೆ ಅಂತ ಆರೋಪ ಮಾಡಲ್ಲ. ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ದಾನೆ, ಶಿಕ್ಷೆ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು. ಅದ್ರ ಜೊತೆಗೆ ರಾಜಕೀಯಕ್ಕೋಸ್ಕರವಾಗಿ ರಾಜಕೀಯವಾದಂತ ಒಂದು ಅನುಕೂಲ ಪಡಿಬೇಕು ಚುನಾವಣೆಯನ್ನ ಉದ್ದೇಶಕ್ಕೋಸ್ಕರವಾಗಿ ಇದನ್ನೆಲ್ಲವೂ ಸಹ ಯಾರು ಡಿಸ್ಟ್ರಿಬ್ಯೂಟ್ ಮಾಡಿರು, ಯಾರು ಅದನ್ನ ಪೆನ್ ಡ್ರೈವ್ ಅನ್ನ ಪ್ರೊಡಕ್ಷನ್ ಮಾಡ್ತಕ್ಕಂಥ ಕೆಲಸ ಮಾಡಿರು. ಇಲ್ಲೂ ಇವತ್ತು ಸಹ ದಾರಿ ಬೀದಿ ಇದೆ.
ಓಕೆ ಓಕೆ ಓಕೆ, ಖಂಡಿತ ಲಿಂಗೇಶ್ವರ ಮಾತಾಡ್ತೀನಿ. ನಾಗರಾಜ್ ಅವರು ಇಲ್ಲಿ ಇಲ್ಲಿ ಬಂದೆ ಬಂದೆ Maheshwara just ಬರ್ತೀನಿ just ಬರ್ತೀನಿ.
Don't interfere please, my time sir. I want sir Lingeshwar ಎರಡು ಪ್ರಶ್ನೆ ಕೇಳೋಣ.
Nagaraj ಒಂದು ನಿಮಿಷ ಇರೇ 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 ಲಿಂಗೇಶ್ವರ್ಗೆ ಮತ್ತೆ ನೀವು ನಾನು ಪ್ರಶ್ನೆ ಒಂದು ನಿಮಿಷ, ನಾನು ನಿಮಗೆ ನೇರವಾದಂಥ ಪ್ರಶ್ನೆ ಕೇಳ್ತೀನಿ.
ಇಲ್ಲ, ಅವ್ರು ನಮ್ಮ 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 ವಿಚಾರಗಳನ್ನ ಆಪಾದನೆ ಮಾಡೋ ಸಂದರ್ಭದಲ್ಲಿ ಅವ್ರು ನೇರ ಹೇಳಬೇಕಾಗ್ತದೆ.
ಒಂದು ನಿಮಿಷ ಒಂದ್ ನಿಮಿಷ ಇರಿ ಇರಿ ಇರಿ, ಪ್ರಶ್ನೆ ಕೇಳೋದಕ್ಕೆ ಸ್ವಲ್ಪ ವ್ಯವಧಾನ ಇರಲಿ, ನಿಮ್ಮ ಸಮಾಧಾನ ಇರಲಿ, ಸಮಾಧಾನ ಇರಲಿ, ದಯವಿಟ್ಟು ಸಮಾಧಾನ ಇರಲಿ.
ನಮ್ಗೆ 1 ಸೆಕೆಂಡ್ 30 ಸೆಕೆಂಡ್ ಕೊಡಿ ಸರ್. ಸರ್ ಇದು ನಿಮ್ಮನ್ನ ಕೇಳಿ ನಿಮ್ಗೆ ಆಮೇಲೆ ಆನ್ಸರ್ ಮಾಡ್ತೀನಿ ಸರ್. ಅವ್ರು ಕೇಳ್ಬಿಟ್ಟು ಸುಮ್ಮನೆ ಹೋಗೋಕ್ಕಾಗಲ್ಲ ಸರ್, ಒನ್ ಸೈಡ್ ಆಗಲ್ಲ ಅದು.
ಒಂದ್ ನಿಮಿಷ ಆಯ್ತು ಆಯ್ತು.
ನಮ್ಗೆ ಹೇಗೆ ಗೊತ್ತು ಅಂತ ಕೇಳಿದಿರಲ್ಲ, ಪತ್ರಿಕೆಗಳನ್ನ ಓದಿದ್ರೆ ಗೊತ್ತಾಗ್ತದೆ ನಿಮ್ಗೆ.
ಇಲ್ಲ, ಅವ್ರು ಹೇಳಿರೋ ಪ್ರಶ್ನೆಗಳಿಗೆ, ಅವ್ರು ಕೇಳಿರುವಂತ ಪ್ರಶ್ನೆಗಳೇ.
ಪಬ್ಲಿಕ್ ಡೊಮೇನ್ ಇರ್ತಕ್ಕಂಥದ್ದು ಲಿಂಗೇಶ್ವರ ನಿಮ್ಗೆ ಗೊತ್ತಿಲ್ವಾ?
ಒಂದ್ ನಿಮಿಷ ನಾಗರಾಜ್ ಅವರೇ, ನೀವು ಈ ರೀತಿಯಾಗಿ ಪ್ರಶ್ನೆಗೆ ಮೊದಲೇ ನೀವೇ ಉತ್ತರ ಕೊಟ್ಟುಕೊಂಡು ಕೂತ್ಕೊಳ್ಬೇಡಿ ದಯವಿಟ್ಟು.
ನಾನು ಹೇಳಿದ್ದ, ನೀವು ಹೇಳಿದ್ದ, ಪಬ್ಲಿಕ್ ಅಲ್ಲಿ ಇರ್ತ ಪತ್ರಕರ್ತರು ಬರೆದಿರ್ತಕ್ಕಂಥದ್ದು, ವಿಡಿಯೋಗಳು ಬಂದಿರತಕ್ಕದ್ದು, ಟಿವಿ ಚಾನೆಲ್ ಬಂದಿರತಕ್ಕಂಥದ್ದು, ಪಬ್ಲಿಕ್ ಡೊಮೇನ್ ಇರ್ತಕ್ಕಂಥದ್ದು.
ಇಲ್ಲಿರುವಂತ ಏನು ಗೊತ್ತಾ, ಈಗ ಅವರು ಲಿಂಗೇಶ್ವರ್ ಒಂದು ಮಾತನ್ನ ಹೇಳಿದ್ರು, DCM ಇಲ್ಲಿ ನೇರವಾಗಿ ಇನ್ವಾಲ್ವ್ ಆಗಿದ್ದಾರೆ
ಒಂದ್ ನಿಮಿಷ ಆಗಿರ.
ಅದಕ್ಕೆ ಉತ್ತರ ಕೊಡ್ತೀನಿ ನಾನು, ಉತ್ತರ
ಹಂಚಿಕೆಯಲ್ಲಿ ಅಂತ ಹೇಳಿ. ಹಾಗಾಗಿ ಇದನ್ನ ಸಿಬಿಐಗೆ ಕೊಡ್ಬೇಕು ಅಂತ ಹೇಳಿ.
ಕೊಡ್ತೀನಿ.
ಯಾಕೆ ಸಿಬಿಐಗೆ ಕೊಡೋದಕ್ಕೆ ಹಾಗಾದ್ರೆ ಭಯ ಇದೆಯಾ ಸರ್ಕಾರಕ್ಕೆ?
ನಾನು ನಿಮ್ಗೆ ಹೇಳಿದ್ದೀನಿ, CBIಗೆ ಕೊಡೋದು ಯಾವಾಗ? CBI ನಮ್ಮ ಪೊಲೀಸ್ ಅವ್ರ ಕೈಯಲ್ಲಿ ಸಾಧ್ಯ ಆಗದ ಸಂದರ್ಭದಲ್ಲಿ ಹಲವಾರು ರಾಜ್ಯಗಳಿಗೆ ಸಂಬಂಧಪಟ್ಟಿದ್ದರೆ ಆ ಸಂದರ್ಭಗಳಲ್ಲಿ CBI ಕೊಡ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದ ಪೊಲೀಸರ ನಂಬಿಕೆ ನಮಗಿದೆ, ಇಡೀ ಕನ್ನಡಿಗರ ನಂಬಿಕೆ ಇದೆ, ಇಡೀ ದೇಶದಲ್ಲಿ ಉತ್ತಮವಾದ ಪೊಲೀಸರಿದ್ದಾರೆ. ಅದಕ್ಕೋಸ್ಕರ ನಾವು ಪೊಲೀಸರು ನಂಬಿ SIT ಮಾಡಿರ್ತಕ್ಕಂಥದ್ದು. DK Shivakumar ಅವರು ಹಂಚಿಕೆ ಮಾಡಿರ್ತಕ್ಕಂಥ ನಿಮಗೆ ತಾಕತ್ತಿದ್ರೆ ನೀವು ಪ್ರೊಡ್ಯೂಸ್ ಮಾಡಿ ನಿಮಗೆ ಇರ್ತಕ್ಕಂಥ ದಾಖಲೆಗಳನ್ನು. ಯಾವೊಂದು ಹೇಳಿಕೆ ತಗೊಂಡು ನೀವು ಮಾತಾಡ್ತೀರಲ್ಲ JDSನವರು, ನಿಮಗೆ ಮಾನ ಮರ್ಯಾದೆ ಏನಿಲ್ವಾ ನಿಮಗೆ? ಲಿಂಗೇಶ್ವರೇ, ನೀವು ಇನ್ನೊಬ್ಬರ ಬಗ್ಗೆ ಆಪಾದನೆ ಮಾಡೋ ಮುಂಚೆ ಹೇಳ್ಬೇಕು.
ನೋಡಿ ನಾಗರಾಜ್ ಅವರೇ, ನಿಮ್ಮ ಮಾತಿ ಮೇಲೆ ಇಡ್ತಾ ಇರ್ಲಿ.
ನೀವು ಮಾತಾಡ್ತಿದ್ರೆ ಹಂಚಿಕೆ ಬಗ್ಗೆ ಮಾತಾಡಿದ್ರಿ, ಪಾತ್ರಧಾರಿಗಳು ಯಾರು?
ನಾಗರಾಜ್ ಅವರೇ, ನಿಮ್ಮ ಮಾತಿ ಮೇಲೆ ಇಡ್ತಾ
ಆದ್ರೆ ಅಲ್ಲಿ ಪಾತ್ರಧಾರಿ ಆಗಿರೋರು, ಅತ್ಯಾಚಾರ ಮಾಡಿರೋ ಯಾರು, ಲಿಂಗ ದೌರ್ಜನ್ಯ ಮಾಡಿರೋ ಯಾರು, ವಿಡಿಯೋ ಮಾಡ್ಕೊಂಡಿರೋರು ಯಾರು? ಒಬ್ಬ ಲೋಕಸಭಾ ಸದಸ್ಯನಾಗಿ ಮಾನ ಮರ್ಯಾದೆ ಇಲ್ದಿರ ದೇಶ ಬಿಟ್ಟು ಓಡಾಗಿರ್ತಕ್ಕಂಥವ್ರು ನಿಮ್ಮ ಪಕ್ಷದ JDS ಸದಸ್ಯ. ನಿಮ್ಗೆ ಏನಾದರೂ ಸ್ವಲ್ಪ ಗೌರವ ಇದ್ರೆ, ನಮ್ಮ ಅಧ್ಯಕ್ಷರ ಬಗ್ಗೆ ಮಾತಾಡೋಕೆ ಮುಂಚೆ ಸಾಕ್ಷ್ಯಾಧಾರಗಳಿದ್ರೆ ದಯವಿಟ್ಟು ಬಹಿರಂಗವಾಗಿ ಬಂದು ಮಾತಾಡಿ, ನಾನು ಕೂಡ ಮಾತಾಡ್ತೀನಿ. ನಮ್ಗೆ ಹೆಂಗ್ ಗೊತ್ತು, ನಾಗರಾಜ್ ಹೆಂಗ್ ಗೊತ್ತು, ರಾಹುಲ್ ಗಾಂಧಿ ಗೊತ್ತು, ಹೆಂಗ್ ಗೊತ್ತಿಲ್ಲಲ್ಲ. ಇದು ಕೂತಿದ್ದಲ್ಲ ಹರಿಪ್ರಸಾದ್ ಪತ್ರಕರ್ತರು, ಅವರು ಕೂಡ ಪತ್ರಿಕೆಯಲ್ಲಿ ಓದ್ಬಿಟ್ಟೆ ಸುದ್ದಿ ಮಾಡಿರ್ತಕ್ಕಂಥದ್ದು, ಪಬ್ಲಿಕ್ ಡೊಮೇನ್ ಇರ್ತಕ್ಕಂಥ ನಿಮಗೆ ಗೊತ್ತಿಲ್ಲ ಅನ್ನೋ. ಆದ್ರೆ ಇವತ್ತು ನಾವು ಡಿಫೆಂಡ್ ಮಾಡ್ತಾ ಇದ್ದಾರೆ ಅಂದ್ರೆ you accept what he has done. ನೀವು ಅವ್ರನ್ನ ಜಸ್ಟಿಫೈ ಮಾಡ್ಕೊಳ್ತಾ ಇದ್ರಿ. ಇಡೀ ಕುಟುಂಬದ ಸದಸ್ಯರ ಜೊತೆ ಸಂಪರ್ಕ ಇಲ್ಲ, ನಿಮ್ಗೆ ಹೆಂಗ್ ಗೊತ್ತಾಗಾದ್ರೆ
ಅಲ್ಲ ನಾಗರಾಜ್ ಅವರೇ, ಇಷ್ಟುದ್ದ
ಅಲ್ಲ, ಒಂದ್ ನಿಮಿಷ
ನೋಡಿ ನಾಗರಾಜ್ ಅವರೇ, ತಪ್ಪನ್ನ
ಅಲ್ಲ ಒಂದ್ ನಿಮಿಷ ನಾಗರಾಜ್
ನಿಮ್ಗೆ ಹೆಂಗ್ ಗೊತ್ತು ಅವ್ರ
ನೀವು ಹೇಳ್ತಕ್ಕಂಥ ಕೆಲಸ
ಅವರು ಒಂದ್
ಸಂಪರ್ಕದಲ್ಲಿಲ್ಲ ಅಂತ?
ಮಾಡಬೇಡಿ.
How
ನಿಮಿಷ ಲಿಂಗೇಶ್ವರ, ಆಗಿಲ್ಲ
ನೀವು ತಪ್ಪು
you know it?
ನೋಡಿ
ಮೆಸೇಜ್ ಜನಕ್ಕೆ ಕೊಡಬೇಡಿ.
Don't
ನೀವು ಪಬ್ಲಿಕ್ ಡೊಮೈನ್
ನೀವು.
compare.
ಅಲ್ಲಿ ಇರೋದ್ರ ಬಗ್ಗೆ ಇಷ್ಟೆಲ್ಲ ಕಾಳಜಿ ಇದೆಯಲ್ಲ ನಿಮಗೆ, ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ, ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ, ಅದನ್ನ ಕೊಟ್ಟು ಮಾಡ್ತಾರೆ.
ಹೌದು ಹೌದು,
ಹಾಗಾದ್ರೆ ದೇವರಾಜೇಗೌಡ ಮಾಡಿರುವಂತ ಆರೋಪ ಪಬ್ಲಿಕ್ ಡೊಮೈನ್ ಅಲ್ಲಿ ಇತ್ತು, ನಿಮ್ಮ ಸರ್ಕಾರ ಏನ್ ಮಾಡಿತು?
ಡೆಫಿನೆಟ್ಲಿ ನಾನು ನಿಮ್ಗೆ ಉತ್ತರ ಕೊಡ್ತಾ ಇದ್ದೇನೆ.
ನಿಮ್ಮ ಸರ್ಕಾರ ಏನ್ ಮಾಡ್ತು ಅಂತ, ನಿಮ್ಮ ಸರ್ಕಾರ ಏನ್ ಮಾಡ್ತು? ಆವಾಗ ಡಿಸೆಂಬರ್ ಅಲ್ಲಿ ಪತ್ರ ಬರ್ದಿರೋದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ, ಪತ್ರ ಸುದ್ದಿಗೋಷ್ಠಿ ಮಾಡಿದ್ರ ಬಗ್ಗೆ ಗೊತ್ತಿದೆ, ನಿಮ್ ಸರ್ಕಾರ ಏನು ಮಾಡ್ತು?
ಉತ್ತರ ಕೊಡ್ತೀನಿ ಕೇಳಿ. ಅದ್ರ ಬಗ್ಗೆ ಇವತ್ತು ನಿಮ್ಗೆ ಉತ್ತರ ಒಂದು ನಿಮಿಷ, ನಾನು ನಿಮಗೆ ನಾನು ಹೇಳ್ತೀನಿ.
ಆಗ ಕಿವಿ ಮುಚ್ಚಿಕೊಂಡು ಕೂತ್ಕೊಂಡಿತ್ತೇನು?
ಇಲ್ಲ ಇಲ್ಲ ಇಲ್ಲ, ಸೇಮ್ ಪಬ್ಲಿಕ್ ಡೊಮೇನ್ ಬಗ್ಗೆ ಹೇಳ್ತೀನಿ. ದೇವರಾಜ್ ಗೌಡ ಅವರು ಮಾತಾಡಿರ್ತಕ್ಕ ವಿಚಾರಗಳು ಅವ್ನು SITಯಲ್ಲಿ ತನಿಖೆ ನಡೆದಿದೆ, ಅವ್ರು ಅರೆಸ್ಟ್ ಆಗಿದ್ದಾರೆ, ಕೋರ್ಟಲ್ಲಿ ಇರ್ತಕ್ಕಂಥ ವಿಚಾರಗಳು, ಅವ್ರ SIT ಅವರೆಲ್ಲ ಹೇಳಿಕೆಗಳನ್ನು ದಾಖಲೆ ತಗೊಳ್ತಾರೆ. ಅವರು ಕೂಡ ಪ್ರೈಮಾ ಫೇಸಿ ಅವ್ನು ಹೇಳಿರೋದ್ರಲ್ಲಿ ಏನಾದರೂ ಪ್ರೈಮಾ ಎವಿಡೆನ್ಸ್ ಇದ್ದರೆ ಡೆಫಿನೆಟ್ಲಿ SIT ಕ್ರಮ ಕೈಗೊಳ್ತಾರೆ.
Okay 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 Maheshwar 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಆದರೆ ಒಂದು ತಿಳ್ಕೋಬೇಕಾಗ್ತದೆ, ಪಬ್ಲಿಕ್ ಲೈಫಲ್ಲಿ ಸಾರ್ವಜನಿಕ ಜೀವನದಲ್ಲಿ ಹೇಗೆ ನಡ್ಕೋಬೇಕಂತ ಆಳಬೇಕು. ನನಗೆ ಮತ ಕೊಡಿ ಅಂತ ಬಂದು ಕೇಳಿದ್ರಲ್ಲ ಮೋದಿ ಸಾಹೇಬರು ಒಂದು ರೇಪಿಸ್ಟ್ನ ಇಟ್ಕೊಂಡು, ಆ ಕಾರಣಕ್ಕೋಸ್ಕರ ಹೇಳ್ತೀವಿ, ನೀವು ನೀಚ ಕೆಲಸ ಮಾಡಿರ್ತಕ್ಕಂಥವ್ರು, ಕನ್ನಡಿಗರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು, ಕರ್ನಾಟಕದ ನಾಗರಿಕರಿಗೆ ಅವಮಾನ ಮಾಡಿರೋದು, ನಮ್ಮ
Okay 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 Nagaraj ಅವರೇ, ನಾಗರಾಜ್ ಅವರೇ, ನಾಗರಾಜ್ ಅವರೇ, ಸಾಕು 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 ಸಾಕು. ಮಹೇಶ್ವರ್ ಮಹೇಶ್ವರ್ ಮಹೇಶ್ವರ
ನನಗೆ
ತಾಯಂದಿರಿಗೆ ಅವಮಾನ ಮಾಡಿರ್ತಕ್ಕಂಥವ್ರು
ಮಹೇಶ್ವರ್,
ಆಶ್ಚರ್ಯ ಆಗೋದು ಇವ್ರ ನಾಯಕರಿಗೆ ಈ ಸಿಡಿ ಮಾಡೋ ಚಟ ಏನಂದ್ರೆ, ಒಂದು ಯಾವ ತರ ಅಂತಂದ್ರೆ, ಒಬ್ಬ
BJP ಅವರು. ನೀವು ಸಿಡಿಯಲ್ಲಿ ನಟನೆ ಮಾಡೋ ಚಟಾರಿ ನಿಮಗೆ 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 ಸಿಡಿ ಮಾಡೋದಲ್ಲ, ಸಿಡಿ
ತಾವು
ಅವರ ಒಂದು ಪರ್ಸನಾಲಿಟಿ
ನೋ ನೋ ನೋ, ಆವಾಗಲೇ ಅವ್ರ ಇಂಟರ್ವ್ಯೂದಾಗಿದ್ರು.
ಮೇಲ್ಮನೆಯ ಸದಸ್ಯ, ಸ್ವಲ್ಪ ಗೌರವ ದಯವಿಟ್ಟು ದಯವಿಟ್ಟು
ಕ್ಯಾರೆಕ್ಟರ್ ಅನ್ನ ಗೊತ್ತಾಯ್ತಾನೆ ಏನು
ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ,
ಒಂದ್ ನಿಮಿಷ
ಅಂತಂತಂದ್ರೆ,
ಇವ್ರಿಗೆ ಹೇಳಿ
ದಯವಿಟ್ಟು
ಅಲ್ಲಲ್ಲ ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ,
ಆ ಮಾತು ಇವ್ರಿಗೆ ಹೇಳ್ಬೇಕು.
ಇರಿ ಅವ್ರ ಹತ್ರ ಮಾತಾಡ್ತೀವಿ ಒಂದ್ ನಿಮಿಷ,
ಯಾರ್ರೀ ನಟನೆ ಮಾಡಿರೋದು?
ಅಲ್ಲಲ್ಲ ನಾನು ಹೇಳ್ತಾ ಇರೋದು
ನಿಮ್ಮ ಹತ್ರ ಮಾತಾಡ್ತೀವಿ
ಯಾರ್ರೀ
ಯಾರು
ನಾಗರಾಜದವರೇ,
ನಿಮ್ಮ ಅಲಯನ್ಸ್ ಪಾರ್ಟ್ನರ್
ಇಡೀ ಕರ್ನಾಟಕ ರಾಜಕೀಯದ
ನಾಗರಾಜದವರೇ,
ಪಾತ್ರಧಾರಿ ಅದರಲ್ಲಿ,
ಒಳಗಡೆ
ನಾಗರಾಜದವರೇ,
ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಪಾತ್ರಧಾರಿ.
ಪ್ರತಿಯೊಬ್ಬರದು ಗೊತ್ತಾಯ್ತಾನೆ.
ಮಹಿಳೆಯರ ಬಗ್ಗೆ ಗೌರವ ಕೊಡ್ತಕ್ಕಂಥ ಪಾರ್ಟಿ, ಪಾರ್ಟಿ ಡಿಫರೆನ್ಸ್ ಅಂತ ಹೇಳ್ತೀರಿ.
ಇಡೀ ನಾಚಿಕೆ ಆಗ್ಬೇಕಾಗಿರುವಂತ ಸಂಗತಿ
ಇದೇ
ನಾಗರಾಜದವರೇ,
ಏನಂತಂದ್ರೆ,
ಡಿಫರೆನ್ಸ್ ಏನ್ರಿ?
ನಾಗರಾಜದವರೇ,
ಯಾರು
ಇಂಥ ಕೇಸ್ ಡಿಫೆಂಡ್ ಮಾಡಕ್
ನಾಗರಾಜದವರೇ,
ಇಡೀ
ಬಂದಿದ್ದೀರಲ್ಲ,
ನಾಗರಾಜದವರೇ,
ಕರ್ನಾಟಕದ
ನಿಮ್ಮನ್ನ ಕೇಳ್ತಾ
ನೀವು
ರಾಜಕಾರಣದೊಳಗಡೆ 4-5 ಸಿಡಿಗಳು ಮಾಡಿ ಯಾರ್ದೋ ಸಿಡಿ ಇಟ್ಕೊಂಡು ರಾಜಕಾರಣ ಮಾಡೋ ಅಂತ
ಇಂಥ ಕೇಸ್ನ ಡಿಫೆಂಡ್ ಮಾಡಕ್ ಬಂದಿರಲ್ಲ, ಯಾರು ನಾಲಾಯಕ ಅಂತ ಗೊತ್ತಾಗ್ತದ್ರಲ್ಲಿ. ರೇ, ರಾಜಕಾರಣ ಅನ್ನೋದು
ದಯವಿಟ್ಟು ಒಂದ್ ನಿಮಿಷ.
ನೀಚ ಕೆಲಸ ನಿಮ್ಮ ಪಾರ್ಟಿ ಮಾಡ್ತಿರ್ತಕ್ಕಂಥದ್ದು ಗೊತ್ತಾಯ್ತಾನೆ.
ಅವಶ್ಯಕತೆ ಇಲ್ಲ. 43% ಕೊಟ್ಟರೆ 136 ಸೀಟ್ ಕೊಟ್ಟಿರ್ತಾರೆ ಕರ್ನಾಟಕಕ್ಕೆ.
ಯಾವ್ದೋ ಏನು ಗೊತ್ತಾಯ್ತಾನೆ.
ಸಿಡಿ ಅವಶ್ಯಕತೆ ಇರೋದು ನಿಮಗೆ, ನಿಮ್ಮ ಅಲಯನ್ಸ್ ಪಾರ್ಟ್ನರ್ JDS ಅವ್ರಿಗೆ, ನಾಗರಾಜ್ ಪಾರ್ಟಿಗೆಲ್ಲ, ಕಾಂಗ್ರೆಸ್ಗೆಲ್ಲ, ಶಿವಕುಮಾರ್ ಅವ್ರಿಗೆಲ್ಲ.
ಅಲ್ಲಲ್ಲ, ನಿಮ್ಮ ರಾಜಕಾರಣವನ್ನ ಬಯಸ್ಕೊಳಕ್ಕೆ, ನಿಮ್ಮ ಅಸ್ತಿತ್ವವನ್ನ ಉಳಿಸ್ಕೊಳಕ್ಕೆ ನಿಮ್ಮ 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 ಉಪಮುಖ್ಯಮಂತ್ರಿ ಮಾಡ್ತಿರೋಂಥದ್ದು ಜಸ್ಟಿಫೈ ಮಾಡ್ತಿರೋದು ನಿಮ್ಮ
ಇಟ್ಕೊಳ್ಳಿ, ಹೇಳ್ತೀನಿ ಕೇಳಿ. ನೀವು ಜಸ್ಟಿಫೈ ಮಾಡ್ಕೊಳ್ತೀರಾ, ಪ್ರಜ್ವಲ್ನ ಜಸ್ಟಿಫೈ ಮಾಡ್ಕೊಳ್ತಾ ಇದ್ದೀರಲ್ಲ, ನಿಮ್ಮ ಅಲಯನ್ಸ್ ಪಾರ್ಟ್ನರ್
ನಾಗರಾಜದವರೇ, ನಾಗರಾಜದವರೇ,
ಇಡೀ ಕಾಂಗ್ರೆಸ್ಸಿನ
ಮತ್ತು ನೀವು ಏನು ಮಾಡ್ತಾ ಇರ್ತೀರಿ?
ದಯವಿಟ್ಟು ನೋಡಿ, ಕೇಳಿಸ್ಕೊಂಡು
ಪೆಡಿಗರಿನೇ ಈ ತರ ರೇಪಿಸ್ಟ್ಗಳ ಮೇಲೆ ನಿಂತಿರುವಂತದ್ದಿದೆ ಗೊತ್ತಾಯ್ತಾನೆ.
ನೀವೇ ರೇಪಿಸ್ಟ್ ಹೇಳ್ತೀರಿ ಕೇಳಿ ಮಹೇಶ್,
ಕೇಳಿಸ್ಕೊಂಡು ಕೇಳಿಸದವ್ರ ರೀತಿಯಲ್ಲಿ
ಶಂಕರ್ ದಯಾಳ್ ಶರ್ಮನ್ ಮೊಮ್ಮಗನಿಂದ
ನೀವು ಸಪೋರ್ಟ್ ಮಾಡ್ದೆ
ವರ್ತಿಸ್ಕೊಂಡ್ರೆ ನಾವೇನ್
ಹಿಡಿದು
ಹೇಳ್ತಾ ಇದೀನಿ ಕೇಳಿ.
ಮಾಡೋಣ?
ಇವತ್ತು ಕೊಲೆಗಾರರು
ಈ ದೇಶದಲ್ಲಿ ಹೇಳ್ತೀನಿ ಕೇಳಿ,
ನಾಗರಾಜದವರೇ, ನಾಗರಾಜದವ್ರೆ,
ರೇಪಿಸ್ಟ್ಗಳು ಇಡೀ ದೇಶದಲ್ಲಿ ತುಂಬಿದ್ರೆ ಇವತ್ತು ಕಾಂಗ್ರೆಸ್ಸಿಗರು ಇವತ್ತು ತುಂಬಿರುವಂತದ್ದು ಗೊತ್ತಾಯ್ತಾನೆ.
ಅತ್ಯಾಚಾರಿಗಳನ್ನ, ಗೂಂಡಾಗಳನ್ನ, ಡಕಾಯಿತರನ್ನ, ದೇಶದ್ರೋಹಿಗಳನ್ನ ಪ್ರೋತ್ಸಾಹ ಮಾಡ್ತಕ್ಕಂಥ ಪಾರ್ಟಿ ನಿಮ್ದು.
ವಿಧಾನ ಪರಿಷತ್
ಏನ್ ಮಾತಾಡ್ತಾ ಇದ್ದೀರಿ ನೀವು?
ಬರ್ದಿಟ್ಕೊಳ್ಳಿ ಹೇಳ್ತಿದ್ದೀನಿ.
ಸದಸ್ಯರಿಗೆ ತಾವು ದಯವಿಟ್ಟು ಒಂದ್ ನಿಮಿಷ ಅವರು ಮಾತಾಡ
ಏನ್ ಮಾತಾಡ್ತಾ ಇದ್ದೀರಾ? ಒಂದ್ ಸ್ವಲ್ಪ ಅಲ್ಲ ಅಲ್ಲಲ್ಲ, MLC ಇದ್ದೀರಿ
ಅವ್ರಿಗೆ ಅರ್ಥ
ಆಯ್ತು ಇರಿ, ಒಂದ್ ನಿಮಿಷ, ಒಂದ್
ನಾಗರಾಜ್ ಯಾದವ್,
ಮಾಡ್ಕೋಬೇಕು.
ನಿಮಿಷ, ಒಂದ್ ನಿಮಿಷ
ಬಾಯಿ ಬಂದಾಗ
MLC
ಇರಿ ಇರಿ,
ಮಾತಾಡ್ಬಿಟ್ರೆ ನೀವು
ಇದ್ದೀರಿ ನೀವು, ವಿಧಾನ ಪರಿಷತ್
ಒಂದ್ ನಿಮಿಷ,
ಅರ್ಥ ಒಂದು ರಾಷ್ಟ್ರೀಯ ಪಕ್ಷ, ಒಬ್ಬ ರಾಷ್ಟ್ರ ಪಕ್ಷ.
ಇದ್ದೀರಿ, ಮೇಲ್ಮನೆ, ಸ್ವಲ್ಪ
ಏ,
ಆದ್ರೆ
ಸಜ್ಜನಿಕೆಯಿಂದ ಮಾತಾಡೋದ್ ಕಲೀರಿ
ನಾನು ನಿಮ್ ಕೇಳ್ಕೊಳ್ಳಿ, ನೀವು
ಒಂದ್ ನಿಮಿಷ, ಒಂದ್
ಗೊತ್ತಾಯ್ತಾನೆ,
ರಾಷ್ಟ್ರೀಯ ಪಕ್ಷ ವಕ್ತಾರ ಅಂತೀರಿ, ಪಾರ್ಟಿ
ನಿಮಿಷ, ಒಂದ್ ನಿಮಿಷ.
ಗೊತ್ತಾಯ್ತಾನೆ,
ಮಹೇಶ್, ಮಹೇಶ್,
will difference ಇದೇನೇನು ಡಿಫರೆನ್ಸ್ ನಿಮ್ದು?
ಗೊತ್ತಾಯ್ತಾನೆ.
ಮಹೇಶ್, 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 okay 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 okay
ಅತ್ಯಾಚಾರಿಗಳು ಸಪೋರ್ಟ್ ಮಾಡ್ತಕ್ಕಂಥದ್ದು,
ಯಾರು
okay, ಸಾಕು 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 ಸಾಕು
ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಸಪೋರ್ಟ್ ಮಾಡ್ತಕ್ಕಂಥದ್ದು, ಲೈಂಗಿಕ
ಇಲ್ಲಿ
ಸಾಕು ಸಾಕು,
ದೌರ್ಜನ್ಯ ಸಪೋರ್ಟ್ ಮಾಡ್ತಕ್ಕಂಥದ್ದು,
ಅಲ್ಲ ನಾಚಿಕೆ
ದಯವಿಟ್ಟು ನಾಗರಾಜದವರೇ,
ಮೋಸಗಾರರಿಗೆ
ಆಗ್ಬೇಕಾಗಿರೋದು ನಿಮ್ಗೆ. ಒಂದು ಮಾತು
ನಾಗರಾಜದವರೇ, ಸಾಕು ಸಾಕು,
ಇಟ್ಕೊಳ್ತಕ್ಕಂಥದ್ದು, ದೇಶ ಬಿಟ್ಟು ಓಡಾಡ್ತಾರಲ್ಲ ನೀವು ಅಲಯನ್ಸ್
ಇಲ್ಲಿ
ಓಕೆ ಓಕೆ
ಪಾರ್ಟ್ನರು, ಅದಕ್ಕೆ
ಇಲ್ಲಿ ನೋಡಿ ಹರಿಪ್ರಸಾದ್,
ಓಕೆ ಓಕೆ, ನಾಗರಾಜದವರೇ ಸಾಕು, ದಯವಿಟ್ಟು ಒಂದ್ ನಿಮಿಷ ಆಯ್ತು,
ಸಪೋರ್ಟ್ ಮಾಡ್ತೀರಿ ನೀವು. ಪ್ರಜ್ವಲ್ಗೆ ಓಟ್ ಕೊಟ್ರೆ ನನಗೆ ಓಟು ಅಂತ ಹೇಳ್ತಾರೆ. ಯಾರು ಹೇಳಿದವನು? ನಾವು ಹೇಳಿದ್ವಿ, ನೀವೇ ಹೇಳಿದ್ರಿ.
ಏಕಪಾತ್ರಾಭಿನಯ ಬೇಡ ಗುರು, ಒಂದ್ ನಿಮಿಷ
ಒಂದ್ ನಿಮಿಷ,
ಬರ್ದಿಟ್ಟು ಹೇಳ್ತೀನಿ ಕೇಳಿ, ಮಾಡಿರೋದು ನೀಚ ಕೆಲಸ, ಮಾಡಿರೋದು ದೇಶದ್ರೋಹದ ಕೆಲಸ.
ಬೇಡ ಗುರು, ಏಕಪಾತ್ರಾಭಿನಯ ಬೇಡ ಸಾಕು. ಇಲ್ಲಿ ಒಂದು ಮಾತು ಹೇಳ್ತೀನಿ, ಇಲ್ಲಿ
ಬಿಜೆಪಿಯ ಪಾಲುದಾರಿಕೆ ಇದರಲ್ಲಿ.
ಓಕೆ ಓಕೆ
ತಾವು ಪ್ರಶ್ನೆ ಮಾಡಿದ್ರಿ ಸರ್,
ಆಮೇಲೆ ಯಾರು ಕಂಪ್ಲೇಂಟ್? ಆಮೇಲೆ ಪೆನ್ ಡ್ರೈವ್
ಒಂದ್ ನಿಮಿಷ ನಾಗರಾಜದವರೇ, ಪದೇ ಪದೇ ಮತ್ತೆ ಮತ್ತೆ ಅದನ್ನೇ ಮಾಡ್ತಾ ಇದ್ರೆ ಇದು
ಲಿಮಿಟ್ ಇರ್ಬೇಕು ಇದಕ್ಕೆ. ನಾವು ಹೇಳ್ತೀರಿ ಗೊತ್ತಾಯ್ತಾನೆ,
ದೇವರಾಜೇಗೌಡ, ಯಾವನ ದೇವರಾಜೇಗೌಡ?
ನಾಗರಾಜದವರೇ
ನಾವು
ನಿಮ್ಮ ನಾಯಕ ಅವ.
ಸ್ವಲ್ಪ, ನಾಗರಾಜದವರೇ ಸ್ವಲ್ಪ ಸ್ವಲ್ಪ ದಯವಿಟ್ಟು
ಇದೇ
You should also know not interfere.
ಒಂದ್ ನಿಮಿಷ ಸಾಕು,
ತಾವು ಪ್ರಶ್ನೆ ಮಾಡಿದ್ರಿ,
Devarajegowda ಯಾರಂತ ಕೇಳಿ ಅವನ್ನ.
ಆಯ್ತು ಸಾಕು.
ತಾವು ಫೋನ್ ಟ್ಯಾಪಿಂಗ್ ಬಗ್ಗೆ ಮಾತಾಡಿದ್ರಿ ಸರ್. ಪ್ರಶ್ನೆ ಎತ್ತಿದ್ದು ಫೋನ್ ಟ್ಯಾಪಿಂಗ್ ಮಾಡಿದ್ದು. ಇವತ್ತು ಕಾಂಗ್ರೆಸ್ ಈ ರಾಜ್ಯದ ಒಳಗಡೆ ಒಂಥರ ಹಿಟ್ಲರ್ ಸಂಸ್ಕೃತಿ ಬಂದಿರತಕ್ಕಂಥದ್ದು. ತಮಗೆ ಆಗದೇ ಇರತಕ್ಕಂಥ ವಿರೋಧ ಪಕ್ಷದವ್ರನ್ನ ಯಾವ ರೂಪದಲ್ಲಾದ್ರೂ ಅವರನ್ನು ಕಟ್ಟಾಕಬೇಕು ಅಂತ ಒಂದು ಪ್ರಯತ್ನ.
ಹಿಟ್ಲರ್ ದೇಶದಲ್ಲಿ 2014 ಬಂದದ್ದು.
ಚರ್ಚೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಕುಮಾರಸ್ವಾಮಿ ಅವರು ಫೋನ್ ಟ್ಯಾಪಿಂಗ್ ಆಗ್ತಿದೆ ಅಂತ. ಇವೆಲ್ಲ ಇವರೆಲ್ಲ ಸಚ್ಚಾರಿತರು, ಭಾಳ ಸಜ್ಜನರು, ಭಾಳ ಭಾಳ ಕಾನೂನನ್ನು ಪಾಲಿಸ್ತಕ್ಕಂಥವ್ರಲ್ಲ ಕಾಂಗ್ರೆಸ್ಸಿಗರು. ಹಾಗಾದರೆ ಒಂದು ಕೆಲಸ ಮಾಡಲಿ, ಎಲ್ಲ ತನಿಖೆಯನ್ನು ಗೊತ್ತಾಯ್ತಾನೆ ಒಂದು CBIಗೆ ಕೊಡಿ.
ಯಾಕೆ CBI ಕೊಡಬೇಕು?
ಅಲ್ಲ, ಯಾಕೆ ಕೊಡಬಾರ್ದು?
ನಾವು ಪೊಲೀಸರ ಕೈಲಿ ಆಗಲ್ಲ ಅಂತನಾ?
ಅದೆಲ್ಲ ನೀವು, ನಾ ಹೇಳ್ತೀನಿ, ಇಡೀ ಪೊಲೀಸ್ ಅಲ್ರಿ, ನಿಮ್ಮ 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 ಇಡೀ ಸರ್ಕಾರ.
ನಿಮ್ಗೆ ತಾಕತ್ತಿದ್ರೆ, ಎವಿಡೆನ್ಸ್ ಇದ್ರೆ ಕಂಪ್ಲೇಂಟ್ ಕೊಡಿ. ಫೋನ್ ಟ್ಯಾಪಿಂಗ್ ಬಗ್ಗೆ ನಿಮ್ಮ ಹತ್ರ ಎವಿಡೆನ್ಸ್ ಇದ್ರೆ ಕಂಪ್ಲೇಂಟ್ ಕೊಡಿ.
ಒಂದ್ ನಿಮಿಷ, ಇದು ಯಾವ್ದು ಮಾತಾಡ್ತಾ ಇದ್ದೀರಾ ನಾಗರಾಜ್ ಯಾದವ್?
ಒಂದ್ ನಿಮಿಷ ಅವ್ರು
ಗಾಳಿಯಲ್ಲಿ
ಅದಕ್ಕೆ ಏನ್ರ
ಕೇಳಿಸ್ಕೊಳ್ಳಿ ನೀವು, ಅದು ಯಾಕೆ
ಗುಂಡಾರಿಸಿದ್ರೆ ಆಗಲ್ಲ ಮಿಸ್ಟರ್
ಮಾತಾಡ್ತಾ ಇದ್ದೀರಾ ನಾಗರಾಜ್ ಯಾದವ್?
ಬೇಕಾಗಿ ನೀವು ಅದೇನ್ ಮಾತಾಡ್ತಾರೆ?
ಹರಿಪ್ರಸಾದ್, ಗಾಳಿಯಲ್ಲಿ ಗುಂಡಾರಿಸಿದ್ರೆ
ಅದಕ್ಕೆ ಲಿಮಿಟ್ ಇರಬೇಕು,
ಒಂದ್ ನಿಮಿಷ, ಎಲ್ಲ ಎಲ್ಲ
ಆಗಲ್ಲ ಮಿಸ್ಟರ್ ಹರಿಪ್ರಸಾದ್.
ಲಿಮಿಟ್ ಒಂದು ಲಿಮಿಟ್ ಇರಬೇಕು, ಗೊತ್ತಾಯ್ತಾನೆ?
ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಕೂಡ ಇಂಟರ್ಫಿಯರ್ ಆಗ್ಬೇಡಿ
ಯಾವ್ದಕ್ಕಾದ್ರೂ ಒಂದು ಮಿತಿ ಇರಬೇಕು.
ಮತ್ತೆ
ಒಂದ್ ನಿಮಿಷ, ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ರಾಜ್ಯ ಸರ್ಕಾರ ತನ್ನ ಕಳೆದ 10 ತಿಂಗಳೊಳಗಡೆ ಕಾನೂನು ಸುವ್ಯವಸ್ಥೆಯಿಂದ ಹಿಡಿದು ಪ್ರತಿಯೊಂದರಲ್ಲೂ ತಾನು ನಿರ್ವಹಣೆ ಮಾಡೋದ್ರಲ್ಲಿ ವಿಫಲ ಆಗಿರತಕ್ಕಂಥದ್ದು.
ದಯವಿಟ್ಟು, ಒಂದ್ ನಿಮಿಷ.
ಪೊಲೀಸ್ ಇಲಾಖೆ ಬಗ್ಗೆ ಅವ್ರಿಗೆ ಹತೋಟಿನೇ ಇಲ್ಲ. ಯಾವುದೋ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಎಂಥ ಹಂತಕ್ಕೆ ಬೇಕಾದ್ರೂ ಹೋಗುವಂಥ ಪರಿಸ್ಥಿತಿ ಇದೆ. ಆದ್ದರಿಂದ ಇಲ್ಲಿಯ ಪೊಲೀಸರು ಬಹಳ ದಕ್ಷತೆಯಿಂದ ಕಳೆದ 10 ತಿಂಗಳಿಂದ ಕೆಲಸ ಮಾಡ್ತಾ ಇಲ್ಲ.
ಇದು ಕರ್ನಾಟಕದ ಪೊಲೀಸರಿಗೆ ನೀವು ಮಾಡೋ ಅವಮಾನ.
ಕರ್ನಾಟಕ ಪೊಲೀಸ್ ಅಲ್ಲ, ನೀವು ಆ ಸ್ಥಿತಿಗೆ ತಂದಿಟ್ಟಿರ್ತಕ್ಕಂಥದ್ದು, ನಾವು ಅವಮಾನ ಮಾಡ್ತಿರೋದಂತಲ್ಲ, ನೀವು
ನೀವು ಅವಮಾನ ಮಾಡ್ತಾ ಇದ್ದೀರಿ.
ಪೊಲೀಸವರು ನೋಡ್ತಾ ಇರ್ತಾರೆ.
ಸಮರ್ಥ ಪೊಲೀಸ್ ಇಲಾಖೆಯ ಒಳಗಡೆ ನಿಮ್ಮ ಅಸಮರ್ಥತೆಯನ್ನು ತೋರಿಸ್ಕೊಳ್ತಕ್ಕಂಥ ಆಡಳಿತದ ಒಂದು ಭಾಗವಾಗಿದೆ. ಆ ಕಾರಣಕ್ಕೋಸ್ಕರ ಈ ಫೋನ್ ಟ್ಯಾಪಿಂಗು, ಈ prajwal revanna case, ಯಾವ್ಯಾವ್ದೆಲ್ಲ ಇವ್ರದ್ದು ನೀಚ ಕೆಲಸಗಳಿದಾವೆ ಎಲ್ಲವನ್ನೂ
Okay
ರೀ, ನೀವು ಹೇಳ್ದಂಗೆಲ್ಲ ಕುಣಿಯಕ್ಕೆ ಸರ್ಕಾರ ಇರೋದಿಲ್ಲ.
ಸಿಬಿಐಗೆ ಮಾಡುವಂಥ
okay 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 Mahesh ಅವರೇ,
ನಮಗೆ ಗೊತ್ತಿದೆ ಕಾನೂನುಬದ್ಧ
ಏನ್ ಕಾನೂನು?
ಲಿಂಗೇಶ್ ಅವರೇ, ಒಂದ್ ನಿಮಿಷ, ನಾಗರಾಜ್
ನಡೀತಕ್ಕಂಥದ್ದು.
ಒಂದು ಜನಕ್ಕೆ ರಕ್ಷಣೆ
ನೀವು ಒಂದು CBI case
ಅವರೇ,
ಕೊಡಕ್ ತಾಕತ್ತಿಲ್ದಿರೋ
ಕೊಟ್ರಲ್ಲ ಶಿವಕುಮಾರ್ ಅವ್ರನ್ನ,
ಕಿರ್ಚಾಡ್ಬೇಡಿ, ಒಂದ್ ನಿಮಿಷ ದಯವಿಟ್ಟು.
ಸರ್ಕಾರ
ಆಟ ಆಡ್ತೀರಿ ನೀವು.
ಅದೆಷ್ಟು,
ರಸ್ತೆ ರಸ್ತೆಲೆ ಕಳೆದ ಬರೀ
ಓವರ್ ನೈಟ್ ಕೊಟ್ರು
ಒಂದ್ ನಿಮಿಷ ದಯವಿಟ್ಟು ಇಬ್ರಿಗೂ ಮಹೇಶ್
4 ತಿಂಗಳಲ್ಲಿ 400 ಕೊಲೆ ಆಗಿದೆ ರಾಜ್ಯದ ಒಳಗಡೆ.
ಯಾವನ್ ಹೇಳ್ದವನು ಲೆಕ್ಕ ಕೊಡ್ರಿ, ತಗೊಂಡ್ ನೋಡ್ತೀನಿ.
ಒಂದು ಲಾ ಅಂಡ್ ಆರ್ಡರ್ ವ್ಯವಸ್ಥೆ ನಿರ್ವಹಣೆ ಮಾಡಕ್ಕೆ
ಅವರೇ, ಒಂದ್ ನಿಮಿಷ ಮಹೇಶ್ ಅವರೇ, ದಯವಿಟ್ಟು
ನಿಮ್ ಟೈಮಲ್ಲೇ ಜಾಸ್ತಿ ರೇ, ನಿಮ್ಮ ಸರ್ಕಾರದಲ್ಲಿ
ತಾಕತ್ತಿಲ್ದಿರೋ ಸರ್ಕಾರ ನಿಮ್ದು. 400
ಅಲ್ಲ, ಇಬ್ರು
ಕೊಲೆಗಳು ಜಾಸ್ತಿ
ಜನ ಕೊಲೆ, 4 ತಿಂಗಳಲ್ಲಿ
ಅದ್ಯಾಕೆ ಇಬ್ರು ಕೂಡ
ಬರ್ದಿಟ್ಕೊಳ್ಳಿ.
400 ಕೊಲೆ.
ಚಾಲೆಂಜ್
ಕಿರ್ಚಾಡೋದಕ್ಕೆ ಬೇಕಾಗಿ
ನಾನು
ರೀ, ಸವಾಲ್
ಬರ್ತೀರಾ?
ಹೇಳ್ತಾ ಇರೋದು 400
ಮಾತಾಡಕ್
ಹಾಕ್ರಿ, ಕೊಡ್ರಿ
ಕೊಲೆ
ಬರ್ತೀರಾ?
ಲಿಸ್ಟ್, ಕೊಡ್ರಿ ಕೊಡ್ರಿ ಲಿಸ್ಟ್ ನೋಡ್ತೀನಿ.
ಆಗಿರ್ತಕ್ಕಂಥದ್ದು ಗೊತ್ತಾಯ್ತಾನೆ.
ಮಾತಾಡಕ್ ಬರ್ತೀರಾ, ಕಿರ್ಚಾಡಕ್ ಬರ್ತೀರಾ?
ನ್ಯಾಷನಲ್ ಕ್ರೈಮ್ ಬ್ಯೂರೋ ಒಳಗಡೆ,
ಇಬ್ರು
ಬಾಯಿ ಬಂದಾಗ ಬೊಗಳ್ಬೇಡ್ರಿ, ನಡೆಯಲ್ಲ
NCBR ಒಳಗಡೆ
ಚರ್ಚೆ ಮಾಡಕ್ ಬರ್ತೀರಾ,
ಅವೆಲ್ಲ.
400 ಕೊಲೆ, 100% ರೇಪ್
ಕಿರ್ಚಾಡಕ್ ಬರ್ತೀರಾ ಅಂತ? ಅಲ್ಲ ಅಲ್ಲ ಅಲ್ಲ,
ನೀವು 400 ಕೊಲೆಗಳು ಲಿಸ್ಟ್ ಕೊಟ್ಟಿದ್ದೆ ಆದ್ರೆ ನೀನ್ ಹೇಳ್ದಂಗೆ ಕೇಳ್ದೆ
ಗೊತ್ತಾಯ್ತಾನೆ. ನಿಮ್ ಸರ್ಕಾರಕ್ಕೆ ತಾಕತ್ತಿಲ್ಲ ನಿಮ್ಗೆ
ಚರ್ಚೆ ಮಾಡಕ್ ಬರ್ತೀರಾ,
ಕೂತ್ಕೊಳ್ಳೋದಕ್ಕೆ ಬಂದಿದ್ದೀನಿ ನಾನು.
ಆಡಳಿತ ಮಾಡಕ್ಕೆ
ಕಿರ್ಚಾಡಕ್ ಬರ್ತೀರಾ ಅಂತ ಒಂದು ದಯವಿಟ್ಟು ಒಮ್ಮೆ
ಸರ್ಕಾರ
ಬರೋದಿಲ್ಲ ನಿಮ್ಗೆ,
ಹೇಳ್ಬಿಡಿ ಅದನ್ನ.
ನಡ್ಸಕ್ ಬರ್ದಿರೋ ಜನ ತಿರಸ್ಕಾರ ಮನೆ
ನಾಚಿಕೆ ಆಗ್ಬೇಕು ನಿಮ್ಗೆ. ನಲ್ವತ್ತು ಗೊತ್ತಾಯ್ತಾನೆ,
ಒಮ್ಮೆ ಒಮ್ಮೆ
ಕಳಿಸಿದ್ರಲ್ಲ, ಗೊತ್ತಿಲ್ಲ
ಗೊತ್ತಾಯ್ತಾನೆ.
ಒಮ್ಮೆ ಒಮ್ಮೆ ದಯವಿಟ್ಟು
ನಿಮ್ಗೆ?
400 ಕೇಸ್ ಆಗಿದೆ,
ಜನ ಚೀತು
ದಯವಿಟ್ಟು
400 ಕೇಸ್ ಆಗಿದೆ.
ಉಗಿದು ಕಳಿಸಿದ್ರು.
NCRB
ದಯವಿಟ್ಟು ದಯವಿಟ್ಟು
ಚಾಲೆಂಜು, ತಗೋಬಾ ಲಿಸ್ಟ್ನ,
ಒಳಗಡೆ ಗೊತ್ತಾಯ್ತಾನೆ.
ದಯವಿಟ್ಟು ದಯವಿಟ್ಟು
ತಗೋಬಾ ಲಿಸ್ಟ್ ನೋಡ್ತೀನಿ ನಾನು, ತಗೋಬಾರ ಲಿಸ್ಟ್ ನೋಡ,
ಬೇರೆ ನಾನಲ್ಲ, ಇಡೀ ಪತ್ರಿಕೆ ಪಬ್ಲಿಕ್ ಡೊಮೈನ್ ಒಳಗಡೆ ಇರುವಂತದ್ದು
ಒಂದ್ ನಿಮಿಷ ಒಂದ್ ನಿಮಿಷ
ತಗೋಬಾರ ಉಳಿದ ಮೇಲೆ
ಗೊತ್ತಾಯ್ತಾನೆ.
ನಾಗರಾಜ್ ಅವರೇ,
ಇಡೀ ಪಬ್ಲಿಕ್ ಡೊಮೈನ್ ಒಳಗಡೆ
ಬಾಯಿ ಬಂದಂಗೆ ಮಾತ್ರ ಗಾಳಿಯಲ್ಲಿ
ಇಲ್ಲಿ ಲಿಂಗೇಶ್
ಇರ್ತಕ್ಕಂಥ
ಗುಂಡಾಡ್ಸಿದ್ರೆ
ಅವರೇ, ಬಹಳ ಮುಖ್ಯವಾಗಿ
4 ತಿಂಗಳೊಳಗಡೆ
ನಡೆಯಲ್ಲ ಅವೆಲ್ಲ.
ಇಲ್ಲಿರುವಂತ ಒಂದು
ಅವೆಲ್ಲ ಬಿಜೆಪಿ
ಕರ್ನಾಟಕದ ಹೆಣ್ಮಕ್ಳಿಗೆ
ಪ್ರಶ್ನೆ ಏನಂದ್ರೆ,
ಅನಾಚಾರಗಳನ್ನ ನಮ್ಮ ಮುಂದೆ ಹೇಳ್ಬೇಡಿ.
ರಕ್ಷಣೆ ಕೊಡಕ್ಕಾಗದೇ ಇರುವಂತ ಒಂದು ನಿಕ್ಕಮ್ಮಿ ನಿರ್ಬೀಡ ಸರ್ಕಾರ ನಿಮ್ದು.
ಯಾವನ್ಗಾದ್ರೂ ಬೇರೆ ಟಿವಿಯಲ್ಲಿ ಹೂವ ಇಡು, ನನಗೆ ಇಡಕ್ ಹೋಗ್ಬೇಡ, ಹೇಳ್ತೀನಿ ಕೇಳಿ.
ಒಂದು
ಇವರ ರಾಜಕೀಯ
ನಿಮ್ಮ ಸರ್ಕಾರನ
ಸರ್ಕಾರ ಅಂತಾರ ನಿಮ್ದೊಂದು ಸರ್ಕಾರ ಅಂತಾರ
ಪಕ್ಷವಾಗಿ
40% ಸರ್ಕಾರ, ಭ್ರಷ್ಟಾಚಾರ ಸರ್ಕಾರ, ಕೋಮುವಾದ ಸರ್ಕಾರ, ನಮಗೆ ಮಾತಾಡ್ತೀರಿ ನೀವು.
ಕಾಂಗ್ರೆಸ್ ಗೊತ್ತಾಯ್ತಾನೆ. ನಿಮ್ದು ಯಾವ್ದಾರ ಒಂದು ಸರ್ಕಾರ ಅಂತಾರ.
ಕೊಲೆಗಡುಕರ ಸರ್ಕಾರ ನಿಮ್ದು.
ದಯವಿಟ್ಟು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಒಂದು ಹೆಣ್ಮಕ್ಳಿಗೆ ರಕ್ಷಣೆ ಕೊಡಕ್
ಇಡೀ ದೇಶದಲ್ಲಿ
ಲಿಂಗೇಶ್ ಅವರೇ,
ತಾಕತ್ತಿಲ್ದಿರೋ
ಹಿಂದೂಗಳನ್ನ ಹಾಳು ಮಾಡೋದಕ್ಕೆ
ಇಲ್ಲಿರುವಂತ
ಸರ್ಕಾರ ನಿಮ್ದು.
ಸರ್ಕಾರ ನೀವು.
ಪ್ರಶ್ನೆ, ಈಗ
ಹೆಣ್ಮಕ್ಳಿಗೆ ರಕ್ಷಣೆ ಕೊಡಕ್ಕೆ
ಹೆಣ್ಮಕ್ಳನ್ನು ರಕ್ಷಣೆ
ಕುಮಾರಸ್ವಾಮಿ ಅವರು
ತಾಕತ್ತಿಲ್ದಿರೋ ಸರ್ಕಾರ ಇವತ್ತು
ಕೊಡ್ತಾರೆ ನೀವು ರೀ, ನೀವು
ಪ್ರತಿ ಬಾರಿ ಕೂಡ ಹೇಳ್ತಾರೆ ಫೋನ್ ಟ್ಯಾಪಿಂಗ್ ಆಯ್ತು,
ಗೊತ್ತಾಯ್ತಾನೆ.
ಅರೇಂಜ್ ಮಾಡ್ಕೊಂಡಿರೋ, ನೀವು
ಇವತ್ತು ಭಯದಿಂದ
ಫೋನ್ ಟ್ಯಾಪಿಂಗ್ ಆಯ್ತು ಅಂತ.
ರೇಪಿಸ್ಟ್ಗಳು ಸಪೋರ್ಟ್ ಮಾಡ್ತಾರೆ,
ಏನಿದು ಫೋನ್ ಟ್ಯಾಪಿಂಗ್?
ಇವತ್ತಿರ್ತಕ್ಕಂಥ ಪರಿಸ್ಥಿತಿ ಒಳಗಡೆ
ನಿಜಕ್ಕೂ ಕೂಡ ಏನು ಫೋನ್ ಟ್ಯಾಪಿಂಗ್ ಆಗಿದೆ ಅಂತ ತಿಳ್ಕೊಂಡು ಹಂಗಾದ್ರೆ
ನೀವು ರೇಪಿಸ್ಟ್ಗಳು ಸಪೋರ್ಟ್ ಮಾಡ್ತಾ ಇರೋರು,
ಗೊತ್ತಾಯ್ತಾನೆ.
ಸಡನ್ ಆಗಿ
ನೀವಲ್ಲ
ನೀವು ಕೊಲೆಗಡುಗಳ ಸಪೋರ್ಟ್ ಮಾಡಿರೋರು,
ಯಾವುದೇ ಒಂದು ಆರೋಪ
ಹೆಣ್ಮಕ್ಳಿಗೆ ರಕ್ಷಣೆ
ನೀವು
ಬಂದಾಗ ಫೋನ್ ಟ್ಯಾಪಿಂಗ್ ನ ವಿಚಾರ ಯಾಕೆ ಬರುತ್ತೆ ಅಂತ ಹೇಳಿ
ಕೊಡಕ್ಕೆ ನಿಮ್ ಕೈಯಲ್ಲಿ ಆಗದೆ
ಭ್ರಷ್ಟಾಚಾರಿಗಳು, ನೀವು
ಒಂದ್ ನಿಮಿಷ
ಇರುವಂತದ್ದು.
ದರೋಡೆಕೋರರು.
ಇಬ್ಬರಿಗೂ ಕೂಡ ದಯವಿಟ್ಟು ಲಿಂಗೇಶ್ ಅವರೇ, ಫೋನ್ ಟ್ಯಾಪಿಂಗ್ ಅನ್ನೋಂತಾನೆ ಹೇಳ್ಬಿಡ್ತಾರಲ್ಲ, ಹೆಂಗೆ ಅಂತ ಹೇಳಿದ್ದು ಫೋನ್ ಟ್ಯಾಪಿಂಗ್?
ಹೇಳ್ತೀನಿ ಕೇಳಿ,
ಯಾಕಂದ್ರೆ ಕುಮಾರಸ್ವಾಮಿ ಅವರು ಇದು ಮೊದಲ ಬಾರಿ ಏನಲ್ಲ ಫೋನ್ ಟ್ಯಾಪಿಂಗ್ ಆರೋಪ ಮಾಡಿರೋದು.
ಸರ್
ಅವ್ರ ಹಿಂದೆ ಪ್ರತಿಪಕ್ಷದಲ್ಲಿ ಇದ್ದಾಗಲೆಲ್ಲವೂ ಕೂಡ, ಅದು ಬಿಜೆಪಿ ಆಡಳಿತದಲ್ಲಿದ್ದಾಗಿರ್ಬೋದು, ಕಾಂಗ್ರೆಸ್ ಆಡಳಿತದಲ್ಲಿರ್ಬೋದು, ಫೋನ್ ಟ್ಯಾಪಿಂಗ್ ಆಗುತ್ತೆ ಅಂತ ಹೇಳ್ಬಿಡ್ತಾರೆ. ಹೆಂಗೆ ಫೋನ್ ಟ್ಯಾಪಿಂಗ್ ಆಗುತ್ತೆ, ಯಾವ ಕಾರಣಕ್ಕೆ ಇವರು ಫೋನ್ ಟ್ಯಾಪಿಂಗ್ ಮಾಡ್ತಾರೆ ಅಂತ?
ಸರ್ ಇದು ಯಾವುದೇ ಸರ್ಕಾರ ಎಲ್ಲಾ ಸಂದರ್ಭಗಳು ಸಹ ಫೋನ್ ಟ್ಯಾಪಿಂಗ್ ಅನ್ನೋದನ್ನ ವಿರೋಧ ಪಕ್ಷ ಇರ್ಬೋದು ಮತ್ತೊಬ್ರು ಮಾಡ್ತಕ್ಕಂತ ಮಾತುಗಳೇ. ಮೊಯ್ಲಿ ಟ್ಯಾಪ್ ಹಗರಣ ಬಂತಲ್ಲ, ಬೇರೆ ಬೇರೆ ಟ್ಯಾಪ್ ಇದು ಟ್ಯಾಪ್ ಆಗ್ತೈತೆ ಅಂತ ಹೇಳಿರಲ್ವಾ, ಈಗಲೂ ಆಗಿರ್ಬೋದು. ಯಾಕೆಂದ್ರೆ ಸರ್ಕಾರ ಇವತ್ತೇನಾಗಿದೆ ಅಂತಂದ್ರೆ ಈ ಒಂದು ಹಗರಣದಲ್ಲಿ ಕಾಂಗ್ರೆಸ್ನವರೇ ಸಿಗಾಕೊಂತಕ್ಕಂಥದ್ದು ಕಂಡು ಬರೋದ್ರಿಂದ ವಿರೋಧ ಪಕ್ಷದವ್ರು ಏನೇನೋ ಪ್ಲಾನ್ ಆಗ್ತಾ ಇದಾರೆ, ಯಾವ ವಿಚಾರ ಮಾತಾಡ್ತಾ ಇದಾರೆ, ಏನ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾ ಇದಾರೆ ಅನ್ನೋ ವಿಚಾರವಾಗಿ ಫೋನ್ ಟ್ಯಾಪ್ ಆಗಿರೋದ್ ನಿಜ. ಅದನ್ನು ಸಹ ತನಿಖೆ ಮಾಡ್ಲಿ. ಅದು ಒಂದು ಆರೋಪ ಸರ್, ನಾವು ಅದ್ರ ಬಗ್ಗೆ ಇಲ್ಲ ಅಂತ ಹೇಳೋ, ಅದ್ರ ಬಗ್ಗೆ ತನಿಖೆ ಮಾಡ್ತಕ್ಕಂಥ
ನಿಮ್ಮ ಹತ್ರ ದಾಖಲೆಗಳಿದ್ರೆ ಕೊಡಿ ಕಂಪ್ಲೇಂಟ್ನ. ನಿಮ್ಮ ಹತ್ರ ಏನು ದಾಖಲೆ ಇದೆ, ಯಾಕೆ ರಿಪೀಟ್ ಮಾಡಿದ್ದಾರೆ, ಯಾವ ಆಫೀಸಲ್ಲಿ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ದಯವಿಟ್ಟು ಹೇಳಿ. ಸುಮ್ಮನೆ ಗಾಳಿಯಲ್ಲಿ ಗುಂಡೇರಿಸಿದ್ರೆ ಆಗಲ್ಲ ಲಿಂಗೇಶ್ ಅವರೇ.
ಅದನ್ನ ತನಿಖೆ SIT ಮನವಿ ಕೊಡ್ತಾ ಇದ್ದೀವಿ, SIT ಮನವಿ ಮಾಡ್ಕೊಡ್ತಾ ಇದ್ದೇವೆ, ಅದನ್ನು ಸಹ
ನಿಮ್ಮ ರಾಹುಲ್ ಗಾಂಧಿ ಟೇಪ್ ನಂದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು.
ದಯವಿಟ್ಟು ದಯವಿಟ್ಟು ದಯವಿಟ್ಟು
ತನಿಖೆ ಮಾಡ್ಲಿ ಅಂತ.
ಪೆಗಾಸಿಸ್
ಒಂದ್ ನಿಮಿಷ
ಅಲ್ರಿ
ಅಂತಲ್ಲ, ರೇಪಿಸ್ಟ್ ಅಂತಲ್ರಿ.
ಅವ್ರು ರೇಪಿಸ್ಟ್ ಪರ ಇರೋರು, ಅವ್ರು
ನಾಗರಾಜ್ ಅವರೇ, ಇಂಥದೇ
ನಿಮ್ ರಾಹುಲ್ ಗಾಂಧಿ ಹೇಳಿಲ್ವಾ
JDSನವರು, ನೀವ್ಯಾಕೆ ಸಪೋರ್ಟ್ ಮಾಡ್ತಾ ಇದ್ರಿ?
ಪೆನ್ ಡ್ರೈವ್ ನ ಹಂಚಿಕೆ ಮಾಡಿರುವಂತಹ ನವೀನ್ ಗೌಡರ
ಪೆಗಾಸಿಸ್ ಹಿಡ್ಕೊಂಡ್ಬಿಟ್ಟು ಮಾಡಿದ್ರೆ ಅಂತ?
ಒಂದು ನಿಮಿಷ,
ಮೇಲೆ
ನೀವು ಆರೋಪ ಮಾಡಿದ್ರಲ್ವಾ?
ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ?
ಮತ್ತೊಬ್ಬರ ಮೇಲೆ ಕೊಡ್ತಾರೆ, ನೀವು
ನೀವು ಅದಕ್ಕೆ ಸುಪ್ರೀಂ ಕೋರ್ಟ್
ನೀವು
ಅದನ್ನ ತನಿಖೆನೆ ಮಾಡ್ಲಿಲ್ಲ,
ಮಾನಿಟರ್ ಆಯ್ತಲ್ವಾ?
ನೀವು ನೀವು ಪ್ರಜ್ವಲ್ ಸಪೋರ್ಟ್ ಮಾಡ್ತಾ ಇದ್ದೀರಾ?
ಬರೀ ತನಿಖೆ ಮಾಡ್ಲಿ
ನೀವು ಮಾಡಿದ್ರಲ್ವಾ
ಲಿಂಗೇಶ್
ಅಂತ ಕೇಳ್ತಕ್ಕಂಥ ವಿಚಾರಗಳಲ್ಲ,
ಟ್ಯಾಪಿಂಗ್ ಬಗ್ಗೆ ನಾವ್ಯಾಕ್ರಿ ಪ್ರಜ್ವಲ್ನ ಸಪೋರ್ಟ್
ಹೆಣ್ಮಕ್ಳ ಬಗ್ಗೆ ಗೌರವ ಇಲ್ಲ ಅಂತೀರಿ ನೀವು.
ತನಿಖೆ ಮಾಡ್ಲಿ ಅಂತ
ಮಾಡೋಣ?
ಇನ್ನೇನು ಮಾತಾಡ್ತಾ ಇದ್ರಿ?
ಪ್ರಜ್ವಲ್ MP ಆಗಿರೋದೇ ಕಾಂಗ್ರೆಸ್ ಅವರಿಂದ.
ಕೇಳ್ತಕ್ಕಂಥದ್ದಲ್ಲ, ಅದು ಅವ್ರ ಕರ್ತವ್ಯ. ಅದು ನಾವು ಕ್ಲೀನ್ ಹ್ಯಾಂಡ್ ಅಂತ ತೋರ್ಸ್ಕೊಳ್ಬೇಕು
ಅವ್ರನ್ನ ಕೇಳಿ,
ಪ್ರಜ್ವಲ್ MP ಆಗಿರೋದೇ ಕಾಂಗ್ರೆಸ್.
ಅಂತಂದ್ರೆ ಸುಮೋಟೋ ಕೇಸ್
ಅವ್ರನ್ನ ಕೇಳಿ.
ಈ ಘಟನೆ ನಡೆದಿರೋದೇ ಕಾಂಗ್ರೆಸ್ ನೇತೃತ್ವದಲ್ಲಿ, ಕಾಂಗ್ರೆಸ್
ತೆಗೆದುಕೊಂಡು ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡ್ಬೇಕು.
ಬಿಜೆಪಿ ಅಲಯನ್ಸ್ ಅಮ್ಮ.
ಮಾನಿಟರ್ಡ್, ನಿಮ್ಮ ಸಹಕಾರದಿಂದಲೇ MP ಆಗಿರುವಂತದ್ದು ಅವರು. ಇಲ್ಲಿವರೆಗೆ MP ಆಗಿರುವಂತದ್ದೇ
ಹೌದ್ರಿ,
ನೀವಿಬ್ರು ನಿಮ್ಮ
ಕಾಂಗ್ರೆಸ್
ಹೌದು.
ಪಾಡಿಗೆ ನೀವು ಮಾತಾಡ್ಕೊಂಡು
ಸಹಕಾರದಿಂದ, ಗೊತ್ತಾಯ್ತಾನೆ?
6 ವರ್ಷದಿಂದ ಅವ್ರು ಕೈ
ಕೂತ್ಕೊಳ್ದಿದ್ರೆ
ಪಕ್ಷದ
ಹಿಡ್ಕೊಂಡು ಹೇಳಿಲ್ಲ ಓಟ್ ಕೊಡು ನನಗೆ
ಏನೋ ಯಾವ್ದು
ಕಾರ್ಯಕರ್ತರು
ಅಲ್ಲ ಅಲ್ಲ ಅಲ್ಲ, ಒಂದ್
ಹೇಳಿದ್ದು ನಿಮ್ಮ
ಅದನ್ನ
ಮಾಡಿರೋದು?
ನಿಮಿಷ
ಪ್ರಶ್ನೆ
ಕಾರಣ
ನಾಗರಾಜ್ ಅವರೇ,
DK Shivakumar ಜೋಡೆತ್ತು
ಆಗಿರ್ತಕ್ಕಂಥ ನಿಜ.
ನೀವು
ನೀವು ಅದನ್ನೇ ಪದೇ
ಅಂತಂದ್ರೆ
ಇಬ್ರು ನಿಮ್ಮ ಪಾಡಿಗೆ ನೀವೇ ಮಾತಾಡ್ಕೊಳ್ದಿದ್ರೆ ಮತ್ತೆ ನಾವು ಇರೋದಿನಕ್ಕೆ ಅಂತ ನನಗೆ
ಪದೇ ಹೇಳ್ಬಿಟ್ಟು
ಅವ್ರಿಗೆ ಹೇಳಿ ಆ ಮಾತನ್ನ.
ಅಂತ ನಿಮ್ಮ ಪಾಡಿಗೆ ಮಾತಾಡ್ಕೊಂಡು ಹೋಗ್ತೀರಾ, ಅದು ಏನಕ್ಕೆ ಹಂಗೆ ಮಾತಾಡಿದ್ರಿ?
ಅದೇ ವಿಚಾರನ ಪದೇ ಪದೇ ಮೆನ್ಷನ್ ಮಾಡ್ಬಿಟ್ಟು ತಪ್ಪು ದಾರಿ ಇರ್ತಕ್ಕಂಥ ಕೆಲಸ ಮಾಡ್ಬೇಡ್ರಿ. ನಾವ್ ಈಗಾಗಲೇ ಕ್ಲಿಯರ್ ಆಗಿದ್ದೇವೆ. ಪ್ರಜ್ವಲ್ ರೇವಣ್ಣರ ಬಗ್ಗೆ ನೀವೇನೇ ಕ್ರಮ ತೆಗೆದುಕೊಳ್ಳಿ, ಏನೇ ಮಾಡಿರೋದು ಅದು ಬಿಟ್ಬಿಟ್ಟು ನಿಮ್ ರಾಜಕೀಯ ತೆವಲಿಗೋಸ್ಕರವಾಗಿ ಅಧಿಕಾರ ಉಳ್ಕೊಳ್ಬೇಕೋಸ್ಕರವಾಗಿ ನೀವು ಬೇರೆ ಬೇರೆ ಹಗರಣನೆಲ್ಲ ಸೇರ್ಸ್ಕೊಂಡ್ಬಿಟ್ಟು SIT ಕೈ ಕೆಳಗೆ ತರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಮಹಿಳೆಯರ ಮಾನ ಹರಾಜಾದ್ರೂ ಪರವಾಗಿಲ್ಲ, ಯಾರ ಸಂಸಾರ ಹೋದ್ರೂ ಪರವಾಗಿಲ್ಲ, ಯಾವ ಅಕ್ಕ ತಂಗಿಯರು ಬಹಳ ಹಾಳಾದ್ರೂ ಪರವಾಗಿಲ್ಲ, ಈ ರೀತಿ ನೀಚ್ ಕೆಲಸ ಇಳಿಬೇಡ್ರಿ ಯಾದವ್ರೆ.
ಬೇರೆ ಬೇರೆ ಹಗರಣ ಅವ್ರಿಗೆ ಗಿಲ್ಟಿ. ಇಲ್ಲ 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 ಲಿಂಗೇಶ್ ಅವರೇ, ನೀವು ನನ್ನ ಕೋಟ್
ಇರ್ಲಿ, ನೈತಿಕ ರಾಜಕಾರಣದ
ಒಂದ್ ನಿಮಿಷ
ಮಾಡಿದ್ರೆ
ಬಗ್ಗೆ ನಾವೇನು
ನಾಗರಾಜ್, ಒಂದ್
ಗಿವ್ ಮಿ ಟೈಮ್.
ಒಂದು ಪಕ್ಷ ಯಾರು ಸಹ ಪಾಕಿಸ್ತಾನದ ಬಹಳ ಆಳರಲ್ಲ.
ನಿಮಿಷ. ಓಕೆ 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 ಲಿಂಗೇಶ್ ಅವರೇ, ನಾಗರಾಜ್ ಅವರೇ ಲಾಸ್ಟ್ ಪಾಯಿಂಟ್ ತಾವೇನು ಹೇಳ್ತೀರಿ?
ಒಂದ್ಸರಿ ಕಾಂಗ್ರೆಸ್ ಅವ್ರು ಆಳ್ವಿಕೆ ಮಾಡಿದ್ರೆ, ಒಂದ್ಸರಿ JDS ಇರ್ತೇವೆ, ಒಂದ್ಸರಿ ಬಿಜೆಪಿ ಇರ್ತೇವೆ.
ನೋಡಿ ಲಿಂಗೇಶ್ ಅವರೇ, ಒಂದು ನಿಮಿಷ ಬ್ರದರ್.
ಒಂದು ಜಸ್ಟ್ ಬರ್ತೀನಿ
ಜನಗಳ ಮಾನ ಮರ್ಯಾದೆ ಹರಾಜಾದ ರೀತಿಯಲ್ಲಿ
ಲಿಂಗೇಶ್ ಅವ್ರು ಹೇಳ್ತಾರೆ ಬೇರೆ ಬೇರೆ ಹಗರಣ ಸೇರಿಸ್ಬಿಟ್ಟು
ಲಿಂಗೇಶ್ ಅವರೇ.
ದೇಶದ
ಓಕೆ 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 ಓಕೆ, ಸಮಯದ
SIT ಕೊಡಬೇಡಿ,
ಅಭಿವೃದ್ಧಿಗೋಸ್ಕರ, ರಾಜ್ಯದ ಅಭಿವೃದ್ಧಿಗೋಸ್ಕರ ಇಷ್ಟೇ
ಅಭಾವ ಇದೆ ಅದಕ್ಕಾಗಿ ಲಿಂಗೇಶ್ ಅವರೇ just
SIT ಕೊಡಬೇಡಿ ಅಂತ ಹೇಳ್ತಾ ಇದ್ರಿ. ನಾವು ಯಾವ ಹಗರಣ ಎಲ್ಲೂ ಸೇರಿಸೋ ಅವಶ್ಯಕತೆ ಇಲ್ಲ, ರಾಜಕೀಯ ಅವಶ್ಯಕತೆ ಇಲ್ಲ ನಮಗೆ. 43% ಓಟ್ ತಗೊಂಡು 136 ಸೀಟ್ ತಗೊಂಡಿದ್ದೀವಿ. ನಿಮಗೆ ಉಳಿಗಾಲದ ಪ್ರಶ್ನೆ, ನೀವು ಸತ್ಯಾಂಶನ ಜನಗಳ ಮುಂದೆ ಹೇಳ್ತಕ್ಕಂಥ ಕಲಿಬೇಕು.
ನೋಡ್ರಿ.
ನಿಮ್ಮ ಪಾರ್ಟಿ ಉಳಿಬೇಕು ಅಂತಂದರೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಕೆಲಸ, ನೀವು BJP ಸೇರಿದ ದಿವಸನೇ ನಿಮ್ಮ ಸೆಕ್ಯುಲರಿಸಮ್ ಹೋಯ್ತು.
136 ಸೀಟ್ ಕೊಟ್ಟಿರೋ ಸೀಟ್ ತೆಗೆದುಕೊಟ್ರೆ ದೊಡ್ಡ ಮಾತಲ್ಲ, ಅದ್ರ ಉಳಿಸಂತಕ್ಕಂಥ ಬಹಳ ಮುಖ್ಯ.
ಇವ್ರಿಗಿರ್ತಕ್ಕಂಥ ಸಚ್ಚಾರಿತೆ ಬಗ್ಗೆ ಮಾತಾಡ್ತಾ ಇದ್ರು, ಪಾರ್ಟಿ ಡಿಫ್ರೆನ್ಸ್ ಅಂದರು, ಅವರು ಹಾಳಾಗೋದ್ರು.
ಗೊತ್ತಾದ ಕೆಲವೇ ತಿಂಗಳಲ್ಲಿ 135 ಸೀಟ್ ಏನಾಗ್ತದೆ, ನಿಮ್ಮ ಅಧಿಕಾರ ಏನಾಗುತ್ತೆ ನಿಮ್ಮ ಕೆಲವೇ ತಿಂಗಳಲ್ಲಿ
ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಸಾರ್ವಜನಿಕ ಜೀವನದಲ್ಲಿ ಸತ್ಯ ಒಂದೇ ಗೆಲ್ಲೋದು, ಧರ್ಮ ಒಂದೇ
okay
ಗೊತ್ತಾಗುತ್ತೆ.
ಗೆಲ್ಲೋದು.
okay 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 okay
ಬಿಟ್ಬಿಡಿ ರಾಜಕಾರಣಿನ.
ಈ ಥರ ಅಧರ್ಮದಲ್ಲಿ ನಡ್ಕೊಂಡು
Maheshwar last point. Okay okay
ಈ ವಿಷಯದ ಬಗ್ಗೆ
ಯಾರು ಬದುಕಲಿಕ್ಕೆ ಸಾಧ್ಯವೇ
okay Nagaraj
ಮಾತಾಡ್ತಕ್ಕಂಥ ಕೆಲಸ ಮಾಡಿ ನೀವು,
ಇಲ್ಲ. ನಾನು ಹೇಳ್ತಾ
last point, last point.
ಈ ವಿಷಯದ
ತಲೆ
ಇದ್ದೀನಿ ಕೇಳಿ, ನಿಮ್ಮ
ಬಗ್ಗೆ ಚರ್ಚೆ
ಮೇಲೆ ಹಾಕಿ ಇನ್ನೇನು ಕಾಲ್
ಪಾರ್ಟಿಗೆ ಏನು ಅದು
ಮಾಡಿ ನೀವು.
ಬರ್ಲೇಬೇಕು.
ಪ್ರೈಮ್ ಮಿನಿಸ್ಟರ್ ಮೊಮ್ಮಗ,
Nagaraj
ಮಾನ ಮರ್ಯಾದೆ ಏನ್
ಒಂದ್
ಪ್ರೈಮ್
ಅವರೇ, ನಾಗರಾಜ್
ನಿಮಿಷ ಇರಿ
ಮಿನಿಸ್ಟರ್ ಮೊಮ್ಮಗ,
ಹೋದ್ರು ಪರವಾಗಿಲ್ಲ,
ನಾಗರಾಜ್ ಯಾದವ್.
ಮುಖ್ಯಮಂತ್ರಿಯ
ರಾಜಕಾರಣದಲ್ಲಿ ಉಳ್ಕೊಳ್ಬೇಕು,
ಇಲ್ಲಿ ಇಲ್ಲಿ ಯಾರ
ಕಸಿನ್ನು.
ನಿಮ್ಮ ಅಸ್ತಿತ್ವ ಉಳಿಸ್ಕೊಳ್ಬೇಕು.
ಮೊಮ್ಮಗ ಯಾರ ವ್ಯಕ್ತಿ ಅಲ್ಲ,
ಅದಕ್ಕೆ ಹೇಳ್ತೀನಿ, ರೇವಣ್ಣವ್ರ
ಈ
ಆ ವ್ಯಕ್ತಿ ಮಾಡಿರುವಂತ
ಮಗ ರಾಜ್ಯವನ್ನು
ನೀಚ್ ಕೆಲಸ ಯಾಕೆ ಮಾಡ್ಬೇಕು
ಕೃತ್ಯ ಇದು.
ಆಳದಂತವ್ರ
ಯಾದವ್ರೆ?
ಒಂದ್ ನಿಮಿಷ ನಾಗರಾಜ್ ಅವರೇ, ನಿಮ್ ರಾಜಕಾರಣಕ್ಕೆ ಬಗ್ಗೆ ಏನೇನು ಮಾತಾಡ್ತೀರಿ ನೀವು?
ಫ್ಯಾಮಿಲಿಯಲ್ಲಿ ದಯವಿಟ್ಟು ಸರೆಂಡರ್ ಮಾಡಿಸಿ. DK ಅವ್ರ ಮಾತು ಕೇಳ್ಕೊಂಡು ಹಾಳಾಗೋಗ್ಬೇಡ್ರಿ.
ಹೋಗಿ ಹೋಗಿ ಹೋಗಿ.
ಇವ್ರು ನಿಮ್ಮನ್ನು ಹಾಳು ಮಾಡ್ತಾರೆ,
ನೋಡಿ, ನಿಮ್ಗೊಂದು ಮಾತು
ಓಕೆ
ದೇಶನ ಹಾಳು ಮಾಡ್ತಾರೆ.
ಹೇಳ್ತೀನಿ, ಒಂದು ಮಾತು.
ಓಕೆ ಓಕೆ ಓಕೆ,
ಇದರಲ್ಲಿ ಯಾರೇ ಇದ್ದಂಥ ನೀಚ ಕೆಲಸ ತಪ್ಪು ಮಾಡಿರೋನ್ನ ಶಿಕ್ಷೆ ಆಗಲೇಬೇಕು.
ಇಟ್ಕೊಬನ್ನಿ ಕೇಂದ್ರ ಸರ್ಕಾರದವರು, ನಿಮ್ಮ ಕೈಲಿ ಇಲ್ವಾ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್?
ಈ ಸಂವಿಧಾನ ಒಂದಿಷ್ಟು ಹೇಳ್ತೀನಿ, ನಿಮ್ದು ಯಾರು ಲಾಡ್ ಆಡ್ರು,
ಯಾರ ಹತ್ರ ಇರೋದು?
ಯಾಕೆ ಕಿರ್ಚಾಡೋದಕ್ಕೆ
ಯಾರು ಲಾಡ್ ಆಡ್ರು ನೋಡ್ಕೊಳ್ಳೋದು.
ಏನ್ ಮಾತಾಡ್ತೀರಿ?
ಬಂದಿದ್ರಿ ನಾಗರಾಜ್ ಅವರೇ? ಒಂದ್ ನಿಮಿಷ.
ನಿಮ್ ಕೆಲಸ ತಾಕತ್ತಿದ್ರೆ ಅವರು ಕರ್ನಾಟಕ ಬಿಡೋಕ್ಕೂ ಮುಂಚೆ ನೀವು ಏನ್ ಮಾಡ್ತಾ ಇದ್ರಿ ಹೇಳಿ?
Is across the country, is outside international ಇರೋರು. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಯಾಕೆ ವಿಡ್ರಾ ಮಾಡಿಲ್ಲ ನೀವು?
ಕರ್ನಾಟಕ ಮಾಡ್ಬೇಕಾದ್ರೆ ಏನು ಗೆಲ್ಸ್ಕೊಂತ ಕೂತಿದ್ರ ನೀವು?
ಯಾಕ್ರಿ ವಿಡ್ರಾ ಮಾಡಿಲ್ಲ?
ನಿಮ್ ಗೃಹ ಮಂತ್ರಿ ಏನ್ ಮಾಡ್ತಾ ಕೂತಿದ್ರು ಹೇಳಿ?
ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ವಿಡ್ರಾ ಮಾಡಿದ್ರೆ ಅವ್ನು ತಲೆ ತೆಗೆಸ್ಕೊಂಡು ಬರ್ತಾ ಇದ್ದ.
ನಿಮ್ಗೆ ಕರ್ನಾಟಕದ ಬೆಂಗಳೂರು ಏರ್ಪೋರ್ಟ್ ಇಂದ ಹೋಗ್ಬೇಕಾದಾಗ ನೀವೇನ್ರಿ ಮಾಡ್ತಾ ಇದ್ರು?
ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ನ ಕೊಂಡ್ಕೊಂಡಿರೋರು ಇವರು, ಸಪೋರ್ಟ್ ಮಾಡಿರೋರು, ರಕ್ಷಣೆ ಮಾಡ್ತಾ ಇರೋರು, CBI ಇಟ್ಕೊಂಡಿರೋರು, ರಾವ್ ಇಟ್ಕೊಂಡಿರೋರು, ಏಜೆನ್ಸಿ ಇಟ್ಕೊಂಡಿರೋರು, ಎಲ್ಲನೂ ಇವರೇ.
ಅವ್ರು ನಿಮ್ ಅಲ್ರೇ, ನಿಮ್ಗೊಂದು ಮಾತು ಹೇಳ್ತೀನಿ ಕೇಳು. ಅಲ್ಲ ಗೊತ್ತಾಯ್ತಾರೆ, ಕರ್ನಾಟಕದ ಗೃಹ ಮಂತ್ರಿ ಏನ್ ಮಾಡ್ತಾ ಕೂತಿದ್ರು?
ಮೋಸಗಾರರು ಇವರೇ, ಕಳ್ಳರನ್ನ ಸಪೋರ್ಟ್ ಮಾಡೋದು ಇವರೇ, ರೇಪಿಸ್ಟ್ ಸಪೋರ್ಟ್ ಮಾಡೋದು
ಗೃಹ ಮಂತ್ರಿ ಏನ್ರಿ ಮಾಡ್ತಾ ಇದ್ರು? ಅವರು ಕರ್ನಾಟಕ ಬಿಡ್ಬೇಕಾದ್ರೆ
Okay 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 okay
BJP ಅವರೇ.
21ನೇ ತಾರೀಕು ಬಿಡ್ಬೇಕಾದ್ರೆ ಏನ್ರಿ
okay okay
ರೇಪಿಸ್ಟ್ಗಳ ಸಪೋರ್ಟ್ ಯಾರಾದ್ರೂ ಇದ್ರೆ BJP ಅವರೇ ಹೇಳ್ತೀನಿ.
ಮಾಡ್ತಿದ್ರೆ ನಿಮ್ಗೆ ಗೃಹ ಮಂತ್ರಿ? ನಿಮ್ದು ಮೊದ್ಲು ತಾಕತ್ತಿಲ್ದಿರ ಗೃಹ ಮಂತ್ರಿಗೆ ರಾಜೀನಾಮೆ ಕೊಡ್ಸಿ ನಿಮ್ಗೆ ಗೊತ್ತಾಯ್ತಾನೆ.
ತಾಕತ್ತೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಸರೆಂಡರ್ ಮಾಡ್ಲಿಕ್ಕೆ ಹೇಳ್ರಿ. ನೀವು ವಿಡ್ರಾ ಮಾಡಿ, ವಿಡ್ರಾ ಮಾಡಿ.
ನೀವು ಯಾವ್ದು ಮಾಡೇ ಮಾಡ್ತಾರೆ due procedure.
diplomatic ಯಾವಾಗ
okay okay okay, ಧನ್ಯವಾದ
ನೀವು ಯಾವತ್ತು
ಆಯ್ತು?
ತಮಗಿಬ್ರು ಕೂಡ ಕಾರ್ಯಕ್ರಮದಲ್ಲಿ
ಕರ್ಸಿರೋದು?
20 ತಿಂಗಳು
ಯಾವ
ಜಾಯಿನ್ ತಮ್ಮ ಅಭಿಪ್ರಾಯವನ್ನು ಶೇರ್ ಮಾಡ್ಕೊಳ್ಳೋದಕ್ಕಾಗಿ. ಹಾಗೆಯೇ ಲಿಂಗೇಶ್ವರ ತಮಗೂ ಕೂಡ ಧನ್ಯವಾದ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗೋದಕ್ಕಾಗಿ.
ಮಹಿಳೆಯರ ಬಗ್ಗೆ ಗೌರವ ಇಲ್ಲ ನಿಮಗೆ.
ಇದು ಇವತ್ತಿನ ಅಖಾಡ. ನಾಳೆ ಸಬ್ಜೆಕ್ಟ್ ಮೂಲಕ ನಿಮ್ಮ ಎದುರುಗಡೆಗೆ ಹಾಜರಾಗ್ತೀನಿ.
ಮಹಿಳೆಯರ ಮಾನ ಹರಾಜು ಹಾಕಿರ್ತಕ್ಕಂಥವ್ರು ನೀವು.
ನಮಸ್ಕಾರ. ವಸ್ತುನಿಷ್ಠ ಡಿಬೇಟ್.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.